ಹೂಕೋಸು ನಿಮ್ಮನ್ನ ಚೆನ್ನಾಗಿ ಕೈ ಹಿಡಿದಿದೆ,
ಬೆಳೀತಾ ಇದ್ವಿ. ಇದು ಹೂಕೋಸು ಅಂದರೆ ಯಾಕಂದ್ರೆ ನಮ್ಮ ಮನೆ ದೇವ್ರ ಥರ. ಮನೆ ದೇವ್ರನ್ನ ಯಾವತ್ತೂ ನಂಬಿದ್ರೆ ಕೈ ಬಿಟ್ಟಿಲ್ಲ, ಇದು ನಮ್ಮನ್ನು ಕೈ ಬಿಟ್ಟಿಲ್ಲ.
ಬಿಡಲ್ಲ. ಹಾ, ಬಿಟ್ಟಿಲ್ಲ.
ಹಾಂ
ಹಾ, ಹಾಗಾಗಿ ನೀವ್ ಹೇಳ್ತಾ ಇದ್ರಿ ಆವಾಗ್ಲೇ ನನ್ಗೆ ಒಂದು ನೆನಪಿಗೋಸ್ಕರ ಹೂಕೋಸಿಂದ ನಾನು ಇಂಪ್ರೂವ್ ಆಗಿರೋದ್ರಿಂದ ನಮ್ಮ ಮನೆಗೂ ಸಹ ಒಂದು ಹಾ
ಹಾಂ ಹಾಂ ನಮ್ಮ ಮನೆ ಇದರಲ್ಲೂ ಅಷ್ಟೇ, ಗೋಡೆಯಲ್ಲೂ ಅಷ್ಟೇ, ಟೈಲ್ಸಿಂದನೇ ಅದೇ ಒಂದಿದೆ, ಒಂದು ಗೋಡೆ ಪೂರ್ತಿ ಅದೇ ಇದೆ.
ಹಾ ಹಾ ಹಾ
ಇದೇ ನಮ್ಮದೇ ಚಿತ್ರಣ ಇದೆ, ನಮ್ಮ ತೋಟದ್ದೇ ಚಿತ್ರಣ ಇದೆ.
ಹೂಕೋಸು ಚಿತ್ರನೇ ಹಾಕ್ಸಿದೀರಾ. ಹಾ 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 ಹಾ
3 ಗಾಡಿ ಇದೆ. ಒಂದು ಇದು ಫಸ್ಟ್ ಗಾಡಿ ಇದು ನಂದು.
<laughs> ಹೌದಾ?
ಹಾಂ
ಏನೋ ಇದು ಕೋಸ್ಗೋಸ್ಕರನೇ, ಕೋಸಿಂದಾನೇ ಗಾಡಿ ತಗೊಂಡ್ರಿ.
ಹಾಂ ಕೋಸ್ಗಸ್ರಾಗೆ ಗಾಡಿ ತಗೊಂಡಿದ್ದೀನಿ, ಕೋಸಿಂದನೇ ಇನ್ನೆರಡು ಗಾಡಿ ತಗೊಂಡಿದ್ದೀನಿ.
ಹಾ,
ಹಾಂ, ಯಾಕೆ
ತಗೊಂಡಿದ್ದೀರಾ ನೋಡಿ ಸರ್, ಸೂಪರ್. ಈ ರೀತಿಯಾಗಿ ಇನ್ಸ್ಪಿರೇಷನ್ ನಮ್ಮ ರೈತರಿಗೆ ಸಿಗಬೇಕು.
ಮೇಡಮ್ ಇವಾಗ 20 ರೂಪಾಯಿ ರೇಟ್ ಅಂದ್ರೂ ಒಂದು 4 ಲಕ್ಷ ಆಗುತ್ತೆ
ಹಾ, ಆಗುತ್ತೆ. ಏನ್ ಸಜೆಸ್ಟ್ ಮಾಡ್ತೀರಾ ಈಗ ನಮ್ ಬೆಳೆಯುವಂತ ರೈತರಿಗೆ ಯಾವ ಸೀಸನ್ ಅಲ್ಲಿ ಬೆಳೆದ್ರೆ ಉತ್ತಮ ಅಂತ ಇದ್ ಮಾಡ್ತೀರಾ?
ಮೇಡಮ್. ಮೂರನೇ ಮಾರ್ಚಿಂದ ಯಾರು
ಟ್ರಿಕ್ಸ್ ಏನು ಅಂತ, ಯಾವ ಒಂದು ಸೀಸನ್ ಅಲ್ಲಿ ಹಾಕಿದ್ರೆ ಬೆಸ್ಟ್ ಇಳುವರಿ ತಗೋಬಹುದು ಅಂತ ಸರ್ ಈ ಒಂದು ಬೆಳೆನ?
ಮೇಡಮ್ ಇಳುವರಿ.
ಬಹಳಷ್ಟು ಜನ ರೈತರು ಹೇಳ್ತಾರೆ, ನಾನು ನೋಡಿರೋ ಪ್ರಕಾರ ಈ ತರ ಕೋಸನ್ನ ಬೆಳೆದು ತುಂಬಾ ಲಾಸ್ ಆಗ್ತೀವಿ ಲಾಸ್ ಆಗ್ತೀವಿ ಅಂತ ಹೇಳ್ತಾರೆ.
ಹಾಂ
ಕಾರಣ ಏನಂತ ಇರ್ಬೋದು ಸರ್? ಸರ್ ಇನ್ನೊಂದು ಪ್ರಶ್ನೆ, ಈಗ ಹೊಸದಾಗಿ ಮಾಡುವಂತ ರೈತರಿಗೆ ಏನ್ ತಪ್ಪು ಮಾಡಬಾರ್ದು ಅಂತ ಸಜೆಸ್ಟ್ ಮಾಡ್ತೀರಾ ಈ ಬೆಳೆನಲ್ಲಿ?
ಮೇಡಮ್ ಏನು ಈ ಬೆಳೆಯಲ್ಲಿ
ಒಂದು ಬೆಳೆಗೆ ರೋಗ ಬಾಧೆ ಜಾಸ್ತಿ ಅಂತ ಹೇಳ್ತಾರೆ, ಹುಳ ಹಸುರುಳ ಬೀಳುತ್ತೆ ಅಂತ.
ಮೇಡಮ್ ರೋಗ ಬಾಧೆ ಅಂದರೆ ಮೇಯ್ನು ತ್ಯಾಮ ಚೆನ್ನಾಗಿದ್ರೇ ಹಸ್ರುಳು ಬೀಳಲ್ಲ.
ಹಾ. ಹ್ಮ್
ತ್ಯಾಮ ಯಾವತ್ತು ಕಡಿಮೆ, ನೀರು ಉತ್ತಮವಾಗಿ ಬೀಳಬೇಕಂದ್ರೆ ಡಬಲ್ ಡ್ರಿಪ್ಪು.
ಹ್ಮ್ ಹ್ಮ್ ಹಾ, ಡಬಲ್ ಡ್ರಿಪ್ ಹಾಕಿದ್ದೀರಾ ಈಗ?
ಹಾಂ, ಡಬಲ್ ಡ್ರಿಪ್ಪು ನೋಡಿ ತ್ಯಾಮ ಎಷ್ಟಾಗಿದೆ, ತ್ಯಾಮ ಹೆಂಗಿದೆ ಅಂತ ನೀವೇ ನೋಡಿ.
ಸರಿ ಸರಿ, ಹೌದೌದು, ಚೆನ್ನಾಗಿದೆ ಸರ್. ಹಾ, ಹೌದು ಹೌದು. ಹಾ
ತ್ಯಾಮ ಇದ್ರೇ ನಾವು ಅದನ್ನ ನಂಬಿ ಮಾಡ್ತಾ ಇದ್ದೀರಿ, ಅದು ನಮ್ಮನ್ನು ಕೈ ಹಿಡಿದಿದೆ, ಭೂಮಿ ತಾಯಿ ನಮ್ಮನ್ನು ಕೈ ಹಿಡಿದಿದೆ.
ಹ್ಮ್ ಹಾ ಹಾ ಹ್ಮ್ ಹ್ಮ್ ಹ್ಮ್
ನಮ್ಮ ತಂದೆ ತಾಯಿ ಆಶೀರ್ವಾದ ಅದು ಚೆನ್ನಾಗೇ ಮಾಡ್ಕೊಂಬಂದಿದೆ.
ಹ್ಮ್ ಇನ್ನು ವ್ಯವಸಾಯದ ಭೂಮಿಗೆ ಒಂದು ಒಳ್ಳೆ ರೇಟ್ ಸಿಕ್ಕಿ ಅದನ್ನ ಮಾರಿ ಕಾಂಕ್ರೀಟ್ ಯುಗ ಮಾಡ್ತಾ ಇದ್ದಾರೆ. ಈಗಿನ ಒಂದು ಯುವ ಜನತೆಗೆ, ಯುವ ರೈತರಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ?
ಇವಾಗ ನಮ್ಮ ತಂದೆ ನಡ್ಕೊಂಬಂದಿರೋ ದಾರಿನ ನಾವು ನಡ್ಕೊಂಡು ಹೋಗ್ಬೇಕು, ನಡ್ಸ್ಕೊಂಡು ಹೋಗ್ಬೇಕು ಅನ್ನೋ ಮನ್ಸಿರ್ಬೇಕು ಮಗನ್ಗೆ.
ಹ್ಮ್ ಹೌದು. ಹ್ಮ್
ಮೇಯ್ನ್ ನಾವು ಚೆನ್ನಾಗಿ ಮಾಡಿದ್ರೆ ಆ ಭೂಮಿ ತಾಯಿ ಯಾವತ್ತೂ ನಮಗೆ ಕೈ ಬಿಟ್ಟಿಲ್ಲ.
ಹಾ, ಸೂಪರ್ ಸರ್. ಈ ಮಾತು ಬೇಕು.
ಹಾಂ, ಯುವಕರಿಗೆ ಆಗಲಿ ಯಾರೇ ಪ್ರತಿಯೊಬ್ಬ ರೈತರಿಗೆ ಹೇಳೋದಷ್ಟೇ, ಭೂಮಿ ನಂಬಿ ಭೂಮಿ ತಾಯಿ ನಂಬಿದವರು ಯಾವತ್ತೂ ಲಾಸ್ ಆಗಿರೋದು ಇದಿಲ್ಲ.
ಹೌದು. ಹ್ಮ್ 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 ಸ್ನೇಹಿತರೆ, ತಮ್ಮೆಲ್ಲರಿಗೂ nethra kannadathi YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಹೂಕೋಸು ಕಾಲಿಫ್ಲವರ್ ಬೆಳೆಯ ಬಗ್ಗೆ ನಾನಿವತ್ತು ಮಾಹಿತಿನ ನೀಡ್ತಾ ಇದ್ದೀನಿ. ಸ್ನೇಹಿತರೆ, ಒಂದು ಸಣ್ಣ ಜಮೀನಿನಲ್ಲಿ ಹೂಕೋಸು ಬೆಳೆಯನ್ನ ಪ್ರಾರಂಭ ಮಾಡಿದಂತಹ ರೈತ ಇವತ್ತು ಸ್ವಂತ ಒಂದು ಮನೆಯನ್ನ ಕಟ್ಟಿದ್ದಾರೆ, 3 ಟೆಂಪೋಗಳನ್ನ ಖರೀದಿ ಮಾಡಿದ್ದಾರೆ, ವಿಧ ವಿಧವಾದಂತಹ ಒಂದು ಬೆಳೆಗಳನ್ನ ಬೆಳೀತಾರೆ, ವ್ಯಾಪಾರವನ್ನ ಮಾಡ್ತಾರೆ. ತುಂಬಾನೇ ಯಶಸ್ಸು ಕಂಡಂತಹ ರೈತರ ಜೊತೆ ಇವತ್ತು ಅವರ ಒಂದು ತೋಟದಲ್ಲಿ ಇವತ್ತು ನಾವಿದ್ದೀವಿ. ಬಹಳಷ್ಟು ಜನ ಹೇಳ್ತಾರೆ ರೈತರು, ನಾನು ಕಾಲಿಫ್ಲವರ್ ಅನ್ನ ಬೆಳೆದೆ, ನಾನು ತುಂಬಾನೇ ಲಾಸ್ ಕಂಡೆ ಅಂತ. ಯಾಕಾಗಿ ಲಾಸ್ ಲಾಸ್ ಅಂತ ಹೇಳ್ತಾರೆ, ಅದಕ್ಕೆ ಪರಿಹಾರ ಏನು, ಟ್ರಿಕ್ಸ್ ಏನು ಅನ್ನೋದು ಯಶಸ್ಸು ಕಂಡಂತಹ ರೈತರು ಇವತ್ತು ನಮ್ಗೆ ತಿಳಿಸ್ಕೊಡ್ತಾರೆ. ಬನ್ನಿ ಸ್ವತಃ ಅವ್ರನ್ನೇ ಮಾತಾಡ್ಸೋಣ. ಇವತ್ತು ಕಟಾವು ನಡೀತಾ ಇದೆ, ಬನ್ನಿ ರೇಟ್ ಹೇಗಿದೆ, ಮಾರ್ಕೆಟ್ ರೇಟ್ ಹೇಗಿದೆ, ಯಾವ ಒಂದು ಮಾರ್ಕೆಟ್ಗೆ ಈ ಒಂದು ತರಕಾರಿಯನ್ನ ಹಾಕ್ತಾರೆ, ಪ್ರತಿಯೊಂದು ಇನ್ಫಾರ್ಮೇಶನ್ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ ಹೇಳಿ ಮೇಡಮ್.
ಸರ್, ನಿಮ್ಮ ಹೆಸರೇನು, ಇದು ಯಾವ ಊರು ಅಂತ ನಮ್ಮ ರೈತ ಬಾಂಧವರಿಗೆ ಪರಿಚಯ ಮಾಡ್ಕೊಡಿ ಸರ್.
ನಮಸ್ಕಾರ ಎಲ್ಲ ಕನ್ನಡ ರೈತ ಬಾಂಧವರಲ್ಲೇ ನಮಸ್ಕಾರ. ನಮ್ಮ ಹೆಸರು ದೇವೇಗೌಡ ಅಂತ, ಹರಳೂರು, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹರಳೂರು ಅಂತ ವಿಲೇಜು.
ಹರಳೂರು, ಹಾ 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 ಬರುತ್ತೆ. ಹಾ
ನನ್ನ ಹೆಸರು ದೇವೇಗೌಡ ಅಂತ, ನಮ್ಮ ತಂದೆ ಹೆಸರು ಹನುಮಂತಗೌಡ ಅಂತ.
ಹ್ಮ್
ನಾವು ಸುಮಾರು ಒಂದು 4 ವರ್ಷದಿಂದ ಬೆಳೆ ಮಾಡ್ತಾಯಿದ್ದೀರಿ
ಹಾ ಹಾ ಅಂದ್ರೆ ನೀವು ಹೂಕೋಸು ಸುಮಾರು 4 ವರ್ಷದಿಂದ ಹೂಕೋಸೆ.
ಮೇಡಮ್. ಹೂಕೋಸು ವ್ಯಾಪಾರ ಮಾಡ್ತಾಯಿದ್ದೀನಿ.
ಹಾ.
ಇದು ಬೆಳೆ ಹಿಡಿದು ಒಂದು 4 ವರ್ಷದಿಂದ ಬೆಳೆ ಮಾಡ್ತಾಯಿದ್ದೀರಿ, ವ್ಯಾಪಾರ ಮಾಡ್ತಾಯಿದ್ದೀರಿ.
ಓ, ಇದಕ್ ಮೊದಲು ನೀವು ಹೂಕೋಸು ವ್ಯಾಪಾರ ಮಾಡ್ತಾ ಇದ್ರಿ?
ಇವಾಗೂ ಮಾಡ್ತಾಯಿದ್ದೀರಿ, ಕಂಟಿನ್ಯೂಸಲ್ಲೇ ಮಾಡ್ತಾಯಿದ್ದೀರಿ.
ಹಾ, ಅದನ್ನು ಮಾಡ್ತಿದ್ದೀರಾ?
ಅದು ಕಂಟಿನ್ಯೂಸ್ ಆಗಿ ಮಾಡ್ತಾಯಿದ್ದೀರಿ, ಬೆಳೆನೂ ಮಾಡ್ತಾಯಿದ್ದೀರಿ.
ಹಾ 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 ಹಾ
ನಮಗೇನು ಲಾಸ್ ಏನಾಗಿಲ್ಲ, ತುಂಬ ಚೆನ್ನಾಗೇ ಬರ್ತಾಯಿದೆ ಇಳುವರಿ. ಮಳೆಗಾಲದಲ್ಲೂ ನಂಬರ್ 1 ಬೆಳೆ ಮಾಡಿದ್ರಿ ಮೊನ್ನೆ ಜೂನ್ ಜುಲೈಯಲ್ಲೂ.
ಮಾಡಿದೀರಾ? ಹಾ ಹಾ ತುಂಬಾ ಎಕ್ಸ್ಪರ್ಟ್ ಆಗಿದ್ದೀರಾ ಈ ಕೃಷಿನಲ್ಲಿ ನೀವು.
ನಾವು ಅದನ್ನ ನಂಬಿ ಮಾಡ್ತಾಯಿದ್ದೀರಿ, ಅದು ನಮ್ಮನ್ನು ಕೈ ಹಿಡಿದಿದೆ, ಭೂಮಿ ತಾಯಿ ನಮ್ಮನ್ನು ಕೈ ಹಿಡ್ದಿದೆ.
ಹ್ಮ್ ಹಾ ಹಾ ಹ್ಮ್ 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 ಹೌದು.
ಮೇನು ವ್ಯಾಪಾರನೂ ನಮ್ಮ ತಂದೆ ತಾಯಿ ಆಶೀರ್ವಾದ ಅದು ಚೆನ್ನಾಗೇ ಮಾಡ್ಕೊಂಬಂದಿದ್ದೀರಿ, ವ್ಯಾಪಾರನೂ ಚೆನ್ನಾಗಿದೆ.
ಹ್ಮ್ ಹ್ಮ್ ಹಾ ಹಾ ಚೆನ್ನಾಗಿ ನಡೀತಾ ಇದೆ ವ್ಯಾಪಾರನು.
ಹಾಂ, ನಡೆಯುತ್ತಾ ಇದೆ.
ಹಾ ಸರ್.
ಬೇರೆ ರೈತರು ಅಷ್ಟೇ, ನಮ್ಗೆ ಅವರು ಯಾವುದೇ ಥರದ್ದು ತೊಂದರೆ ಮಾಡಿಲ್ಲ.
ಹಾ ಹಾ ಹಾ
ನಾನು ವ್ಯಾಪಾರ ಹಿಡ್ದಾಗಿಂದ ಯಾವುದೇ ತೊಂದರೆ ಆಗಿಲ್ಲ.
ಹ್ಮ್ ಹ್ಮ್
ರೈತರು ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ನಾವು ರೈತನ ಚೆನ್ನಾಗಿ ನೋಡ್ಕೊತಾ ಇದ್ದೀವಿ.
ನೋಡ್ಕೊಂತಾ ಇದ್ದೀರಾ. ಓಕೆ ಸರ್, ಈಗ ಇದು ನೀವು ಎಷ್ಟು ಎಕರೆಗೆ ಹಾಕಿದ್ದೀರಾ ಸರ್?
ಅದು ಇದು 2 ಎಕರೆ ಇದೆ, ಇದು ತುಂಬಾ ಚೆನ್ನಾಗಿ ಬಂದಿದೆ.
ಹ್ಮ್ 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 ಹೌದು ಸರ್.
ಈ 2-3 ವರ್ಷದಿಂದ ಈ ಬೆಳೆ ಮಾತ್ರ ತುಂಬ ಹೈ ಕ್ಲಾಸಾಗಿ ಬಂದಿದೆ, ಸೂಪರ್ ಆಗಿದೆ ಮಾತ್ರ.
ಹ್ಮ್ ತುಂಬಾ ಅದ್ಭುತವಾಗಿ ಬೆಳೆದಿದ್ದೀರಾ, ತುಂಬಾ ಆರೋಗ್ಯಕರವಾಗಿದೆ ಸರ್ ಬೆಳೆ.
ಹಾಂ, ಯಾವುದೇ ಹುಳು ಗಿಳು ಜಾಸ್ತಿ ಮದ್ಗಿದ್ದು ಎಲ್ಲ ಹೊಡೆದಿಲ್ಲ.
ನೋಡಿದ್ವಿ ನಾವು, ಗಡ್ಡೆ ಇಲ್ಲ ಏನೂ ಇಲ್ಲ, ತುಂಬಾ ಚೆನ್ನಾಗಿದೆ ಗಡ್ಡೆ. ಹೌದು. ಬೇಸಿಕಲಿ ರೈತಾಪಿ ಕುಟುಂಬದವರೇನಾ?
ರೈತಾಪಿ ಕುಟುಂಬದವ್ರೆ ಮೇಡಮ್ ನಾವು.
ಹಾ ಹಾ ಯಾವ್ಯಾವ ತರ ಬೆಳೆಗಳನ್ನ ಬೆಳಿತೀರಾ ಸರ್?
ಮೇಡಮ್ ಟೊಮಾಟೊ ಬೆಳಿತೀವಿ, ಕ್ಯಾರೆಟ್ ಬೆಳೆದಿದ್ದೀವಿ, ಕೊತ್ತಂಬರಿ ಸೊಪ್ಪು ಬೆಳೆದಿದ್ದೀರಿ, ನೌಕೋಲ್ ಬೆಳೆದೀವಿ.
ಹಾ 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 ಹ್ಮ್
ತುಂಬಾ ಟೊಮಾಟೊ ಹೂಕೋಸು ತುಂಬಾ ಬೆಳೆದಿದ್ದೀವಿ, ಜಾಸ್ತಿ ಬೆಳೀತಾ ಇದ್ದೀವಿ.
ಹ್ಮ್ ಜಾಸ್ತಿ ಬೆಳೀತಾ ಇದ್ದೀರಾ. ಹೂಕೋಸು ನಿಮ್ಮನ್ನ ಚೆನ್ನಾಗಿ ಕೈ ಹಿಡಿದಿದೆ.
ಇದು ಹೂಕೋಸು ಅಂದರೆ ಯಾಕಂದ್ರೆ ನಮ್ಮ ಮನೆ ದೇವ್ರ ಥರ.
<laughs> ಹೌದಾ?
ಹಾಂ, ಯಾಕಂದರೆ ಬಿಸ್ನೆಸ್ಸು ಅದೇ ಅಲ್ಲ, ನಮ್ಮ ಬಿಸ್ನೆಸ್ಸು ಅದೇ ಮಾಡ್ತಾ ಇರೋದು, ಅದನ್ನೇ ಬೆಳೆನೂ ಅದೇ ಮಾಡಿ.
ಹಾ ಹೌದು. ಹಾ ಮನೆ ದೇವ್ರನ್ನ ನಂಬಿದ್ರೆ ಯಾವತ್ತೂ ಕೈ ಬಿಡಲ್ಲ.
ಮನೆ ದೇವ್ರನ್ನ ಯಾವತ್ತೂ ನಂಬಿದರೆ ಕೈ ಬಿಟ್ಟಿಲ್ಲ, ಇದು ನಮ್ಮನ್ನು ಕೈ ಬಿಟ್ಟಿಲ್ಲ.
ಹಾ ಬಿಟ್ಟಿಲ್ಲ.
ಹಾಂ
ಹಾ ಹಾ ಹಾಗಾಗಿ ನೀವ್ ಹೇಳ್ತಾ ಇದ್ರಿ ಯಾವಾಗ್ಲೇ ನನ್ಗೆ ಆ ಒಂದು ನೆನಪಿಗೋಸ್ಕರ ಹೂಕೋಸಿಂದ ನಾನು ಇಂಪ್ರೂವ್ ಆಗಿರೋದ್ರಿಂದ ನಮ್ಮ ಮನೆಗೂ ಸಹ ಒಂದು.
ಹಾಂ ಹಾಂ ನಮ್ಮ ಮನೆ ಇದರಲ್ಲೂ ಅಷ್ಟೇ, ಗೋಡೆಯಲ್ಲೂ ಅಷ್ಟೇ, ಟೈಲ್ಸಿಂದನೇ ಅದೇ ಒಂದಿದೆ, ಒಂದು ಗೋಡೆ ಪೂರ್ತಿ ಅದೇ ಇದೆ.
ಹಾ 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 ಹಾ
ಇದೇ ನಮ್ಮದೇ ಚಿತ್ರಣ ಇದೆ, ನಮ್ಮ ತೋಟದ್ದೇ ಚಿತ್ರಣ ಇದೆ, ಅದು ಹಾಕ್ಸಿದ್ದೀವಿ.
ಹೂಕೋಸು ಚಿತ್ರನೇ ಹಾಕ್ಸಿದೀರಾ? ಹಾ ಹಾ ಹಾಕ್ಸಿದೀರಾ. ಅದ್ಭುತ ಸರ್. ನೋಡಿ, ಯಾವತ್ತೂ ಅಷ್ಟೇ ನೀವು ಬಂದ ಒಂದು ದಾರಿನ, ನೀವು ಬಂದಿರೋ ಸಕ್ಸಸ್ ಅನ್ನ ಅದನ್ನ ಮರಿದೆ ಹಾಕೊಂಡಿದ್ದೀರಲ್ಲ.
ಅದು ಮರೆಯೋಕ್ಕಾಗಲ್ಲ ಮೇಡಮ್, ಯಾಕಂದರೆ ಅದು ನಾವು ಫಸ್ಟ್ ವ್ಯಾಪಾರ ಸ್ಟಾರ್ಟ್ ಮಾಡಿದ್ದೆ ಅದರಿಂದ, ಅದು ಅನ್ನ ಕೊಟ್ಟಿದೆ.
ಹಾ ಹೌದು, ಅನ್ನ ಕೊಟ್ಟಿರೋದು.
ಅದು ನಾನು ಹೇಳ್ತಾ ಇದ್ದೀನಲ್ಲ, ಮನೆ ದೇವರು ಅಂತ ಒಂಥರ ಮನೆ ದೇವರೇ ಅದು.
ಹ್ಮ್ ಹೌದೌದು. ಹಾ ಸರ್, ಓಕೆ ಸರ್. ಸರ್, ಈಗ ಇದು ನೀವು ಯಾವ ವೆರೈಟಿ ಹಾಕಿದ್ದೀರಾ?
ಮೇಡಮ್ ಇದು ದವಲ್ ಅಂತ, ಇದು ವರ್ಷವಿಡೀ ಇದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಾರು ಕೊಡೋರು ನರ್ಸರಿಯಲ್ಲಿ ಚೆನ್ನಾಗಿರೋ ನಾರು ತಗೊಬೇಕು.
ಹ್ಮ್ ಹ್ಮ್ ತಗೋಬೇಕು. ಹಾ ಹಾ ಹಾ
ನಮ್ಗೆ ಕೊಡ್ತಾರೆ ಬೇರೆಯವರೆಲ್ಲ, ಬೇರೆ ಜಾತಿ ಎಲ್ಲ ಕೊಡ್ತಾರೆ, ಆದರೆ ದವಲ್ ಅನ್ನೋದು ನಂಬರ್ 1 ಕ್ವಾಲಿಟಿ ಅದು.
ಹಾ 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 ಹ್ಮ್ ಹಾ ಹಾ ನೀವು ಸಜೆಸ್ಟ್ ಮಾಡೋದು ದವಲ್ ಅನ್ನೋ ಒಂದು ವೆರೈಟಿನ ಯೂಸ್ ಮಾಡಿ ಅಂತ.
ಅದನ್ನೇ ಉಣ್ಬೇಕು ರೈತರು ಕೇಳೋದೇ ಅದನ್ನೇ, ದವಲ್ಲೇ ವೆರೈಟಿನೇ ವರ್ಷವಿಡೀ ಅದನ್ನೇ ಉಣೋದು.
ಹಾ ಹಾ ಸರಿ ಸರ್. ಹಾ
ಏನಂದರೆ ಡಿಸೆಂಬರು ಜನ್ವರಿಯಲ್ಲಿ ಸ್ವಲ್ಪ ಲೋಕಲ್ ಬೀಜ ಬರುತ್ತೆ, ಆ ಟೈಮಲ್ಲಿ ಸ್ವಲ್ಪ ರೈತರು ನೋಡ್ಕೊಂಡು ನರ್ಸರಿ ಯಾರು
ಹ್ಮ್ ಹ್ಮ್ ಹ್ಮ್. ಯಾವ ಒಂದು ಸೀಸನ್ ಅಲ್ಲಿ ಹಾಕಿದ್ರೆ ಬೆಸ್ಟ್ ಇಳುವರಿ ತಗೋಬಹುದು ಅಂತ ಸರ್ ಈ ಒಂದು ಬೆಳೆನ?
ಮೇಡಮ್, ಇಳುವರಿ ಡಿಸೆಂಬರು ಜನವರಿಲಿ ಇಳುವರಿ ಯಥೇಚ್ಛಾಗಿ ಬರ್ತದೆ.
ಹಾ.
ಅವಾಗ ರೇಟ್ ಇರಲ್ಲ, ಮಾರ್ಕೆಟಲ್ಲಿ ರೇಟ್ ಇರಲ್ಲ, ರೈತರು ತೊಂದರೆ, ಯಾವ ಮಾರ್ಕೆಟಲ್ಲೂ ಸೇಲ್ ಆಗಲ್ಲ ಇದು ಡಿಸೆಂಬರು ಜನವರಿಯಲ್ಲಿ.
ಹೌದಾ? ಹಾ. ಹಾ. ಹಾ ಹಾ ಹಾ. ಹ್ಮ್.
ಮಾರ್ಚ್ ಮುಗಿದ ಮೇಲೆ ನೀವು ಎಷ್ಟನ ಹಾಕಿ, ಅಕ್ಟೋಬರು ನವಂಬರ್ ಗಂಟ ಎಷ್ಟನ ಬೆಳೀರಿ, ರೇಟ್ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಆದರೆ ಮಳೆಗಾಲ ಅದೆಲ್ಲ ನೋಡ್ಕೊಂಡು ಹಾಕ್ಬೇಕು.
ಹ್ಮ್. ಹಾ.
ಮಳೆಗಾಲದಲ್ಲಿ ರೈತರೆಲ್ಲ ಉಣ್ತಾರೆ, ಆದರೆ ಈ ಥರ ಬೆಡ್ ಮಾಡಲ್ಲ, ಅದಕ್ಕೆ ಕರೆಕ್ಟಾಗಿ ಕಾಲುವೆ ಮಾಡಲ್ಲ, ಆ ಥರ ಮಾಡ್ತಾರೆ.
ಹ್ಮ್. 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 ಹಾ. ಹಾ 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 ಹಾ.
ಅವಾಗ ಏನು ಆಗುತ್ತೆ ಅಂದರೆ ರೋಗ ಬೀಳುತ್ತೆ.
ಇದು ನಾರ್ ಎಲ್ಲಿ ತಂದ್ರಿ ಸರ್ ನೀವು? ಯಾವ ಒಂದು ನರ್ಸರಿನಲ್ಲಿ ತಂದ್ರಿ ಅಂತ?
ಮೇಡಮ್, ಇದು ಕೋಲಾರ ಹತ್ರ ನಮ್ಗೆ ಗೊತ್ತಿರೋ ಹುಡುಗನೇ ತಿಲಕ್ ಅಂತ, ಕೋಡಿ ರಾಮಚಂದ್ರ ಅಂತ ಅವ್ರೂರು.
ಹಾ. ಹಾ ಹಾ ಹಾ. ಹಾ.
ತುಂಬ ಚೆನ್ನಾಗಿ ಕೊಟ್ಟಿದೆ ನನಗೆ. 4 ಬೆಳೆಯಿಂದ ಅವನ ಹತ್ರನೇ ತರ್ತಾ ಇರೋದು.
ಹಾ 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 ಹಾ.
ತುಂಬ ಚೆನ್ನಾಗಿ ಕೊಡ್ತಾನೆ ನಾರು. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಅವನು ಪೂರ್ತಿ ಕಾಲಿಫ್ಲವರ್ದೇ ನಾರು ಬಿಡೋದು, ವರ್ಷ ಇಡೀ ಕಾಲಿಫ್ಲವರ್ದೇ ನಾರು ಬಿಡೋದು.
ಹ್ಮ್ ಹ್ಮ್ ಹ್ಮ್. ಹಾ. ಹಾ.
ಯಾವುದೇ ಟೈಮಲ್ಲಿ ಹೋದರೂ ಹೂಕೋಸ್ ನಾರು ಇಲ್ಲ ಅಂತ ಮಾತ್ರ ಹೇಳಿಲ್ಲ, ಸಿಗುತ್ತೆ.
ಸಿಗುತ್ತೆ. ಓಕೆ ಸರ್, ಆಯ್ತು. ಅದ್ರದ್ದು ಇನ್ಫಾರ್ಮೇಶನ್ ಕೊಡಿ ನಮ್ಮ.
ಎಷ್ಟೇ ಒಂದು 50,000 ಆಗಲಿ ಲಕ್ಷ ನಾರಾಗಲಿ ಕೊಡ್ತಾನೆ.
ಓಕೆ, ಸರಿ ಸರ್.
ಎಲ್ಲ ದವಲ್ ನಾರಾಗಲೇ ಚೆನ್ನಾಗಿ ಕೊಡ್ತಾನೆ.
ಹಾ ಹಾ.
ತುಂಬ ಚೆನ್ನಾಗಿ ಇದಿದೆ.
ಹಾ, ಇಳುವರಿ ಚೆನ್ನಾಗಿ ಕಾಣ್ಬೋದು.
ಇಳುವರಿ ನೀವೇ ನೋಡ್ತಾ ಇದ್ದೀರಲ್ಲ, ಕಣ್ ತುಂಬ ನೋಡ್ತಾ ಇದ್ದೀರಲ್ಲ, ಇಳುವರಿ ತುಂಬ ಚೆನ್ನಾಗಿದೆ.
ಹೌದೌದೌದು ಹೌದೌದೌದೌದು. ಹಾ, ಇವಾಗ ಬೆಳೆ ಇಷ್ಟು ಒಂದು ಕಟಾವ್ ಆಲ್ರೆಡಿ ನಡೀತಾ ಇದೆ.
ಹಾಂ
ಆಲ್ರೆಡಿ ನಾವು ನೋಡಿದ್ವಿ, ಒಂದ್ 2 ಲಾರಿ ಆಲ್ರೆಡಿ ಹೋಯ್ತು.
ಹಾಂ
ಇಷ್ಟು ಅದ್ಭುತವಾಗಿ ನೀವು ಬೆಳೆ ಬೆಳಿಲಿಕ್ಕೆ ಯಾವ್ಯಾವ ರೀತಿಯಾದಂತಹ ಒಂದು ಕ್ರಮಗಳನ್ನ ಅನುಸರಿಸಿದ್ರಿ ಸರ್?
ಹಾಂ ಮೇಡಮ್, ಉಳುಮೆ ಮಾಡೋದು, ಉಳುಮೆ ಮಾಡ್ತೇವೆ.
ಫಸ್ಟ್ ಉಳುಮೆ ಮಾಡ್ತೀರಾ? ಹಾ.
ಮತ್ತು ತಿಪ್ಪೆ ಗೊಬ್ಬರ, ಮತ್ತು ಅದ್ರಾಗ ತಿಪ್ಪೆ ಗೊಬ್ಬರನೇ ಸಾಲಲ್ಲ, ಕೋಳಿ ಗೊಬ್ಬರನೂ ಒಂದು ಲೋಡ್ ಹಾಕಿದ್ದೀರಿ.
ಹ್ಮ್ ಹ್ಮ್. ಹಾ. ಹಾಕಿದ್ದೀರಾ?
ಹಾಂ,
ಅದು ಸ್ವಲ್ಪ ಬೇಗ ಬೂಸ್ಟ್ ಮಾಡುತ್ತೆ ಅಂತ ಹೇಳ್ತಾರೆ.
ಅದು ಸ್ವಲ್ಪ ಇದಾಗುತ್ತೆ ಅಂತ ತಿಪ್ಪೆ ಗೊಬ್ಬರ, ಕೋಳಿ ಗೊಬ್ಬರ ಮೇಯ್ನು.
ಹಾ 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 ಹಾ.
ಅಷ್ಟು ಮೇಯ್ನು ಸಾಲು.
ಸಾಲ ಹಾಕ್ಬೇಕು. ಹಾ, ಬನ್ನಿ ಸರ್.
ಹಾಂ, ಒಂದು ಸಾಲು ಡಿಸ್ಟೆನ್ಸ್ ನೋಡ್ಕೊಬೇಕು.
ಹಾ.
3.5 ಅಡಿ ಸಾಲು ಇದು.
ಹಾ.
ಓಡಾಡೋದಕ್ಕೆ 3 ಅಡಿ ಸಾಲು.
ಹ್ಮ್ ಹ್ಮ್.
ಸೆಂಟ್ರಲ್ಲಿನೂ ಆರಾಮ ಫ್ರೀ ಇರಬೇಕು.
ಹಾ. ಹ್ಮ್.
ಈ ಸೋಲು ಒಂದು ಗಿಡದಿಂದ ಗಿಡಕ್ಕೆ 1.5 ಅಡಿ ನಾರು ಇರಬೇಕು ಉಣೋದು.
ಹ್ಮ್. ನಾರಿರ್ಬೇಕು. ಹ್ಮ್.
ರೈತರು ಫಸ್ಟ್ ಉಣ್ಬೇಕಾದ್ರೆ ಫಸ್ಟ್ ಆಫ್ ಆಲ್.
ಹ್ಮ್ ಹ್ಮ್.
ಮತ್ತು ಈ ಬೇಸಿಗೆಯಲ್ಲಿ ನೀರು ಉತ್ತಮವಾಗಿ ಬೀಳ್ಬೇಕಂದ್ರೆ ಡಬಲ್ ಡ್ರಿಪ್ಪು.
ಹ್ಮ್. ಹಾ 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 ಹಾ. ಓ, ಡಬಲ್ ಡ್ರಿಪ್ಪು.
ಹಾಂ ಹಾಂ, ಡಬಲ್ ಡ್ರಿಪ್ಪು ನೋಡಿ.
ಡಬಲ್ ಡ್ರಿಪ್ ಹಾಕಿದ್ದೀರಾ ಈಗ? ಸರಿ ಸರಿ.
ತ್ಯಾಮ ಎಷ್ಟಾಗಿದೆ, ತ್ಯಾಮ ಹೆಂಗಿದೆ ಅಂತ ನೀವೇ ನೋಡಿ.
ಹೌದೌದು, ಚೆನ್ನಾಗಿದೆ ಸರ್. ಹಾ, ಹೌದು ಹೌದು. ಹಾ ಹಾ.
ತ್ಯಾಮ ಇದ್ರೇ ಈ ಬಿಸಿಲಲ್ಲೂ ಗಿಡ ಇದೇ ಥರ ಇರುತ್ತೆ.
ಚೆನ್ನಾಗಿ ಬರುತ್ತೆ.
ಕ್ವಾಲಿಟಿ ನೋಡ್ರಿ, ಎಲ್ಲ ಇದರಲ್ಲೂ ಕಲರ್ ಚೇಂಜ್ ಆಗುತ್ತೆ, ಕಲರ್ ಚೇಂಜ್ ಆಗುತ್ತೆ ಅಂತ ಹೇಳ್ತಾರೆ.
ಹ್ಮ್. ತುಂಬಾ ಚೆನ್ನಾಗಿದೆ ಸರ್. ನೋಡಿ ಒಂದು ಹೂ. ಹಾ ಹಾ, ಹೌದು ಸರ್, ಯಾಕೆ ಕಲರ್ ಚೇಂಜ್ ಆಗುತ್ತೆ ಅಂತಾರೆ ಕೆಲವರೆಲ್ಲ?
ಕಲರ್ ಒಂಚೂರು ಚೇಂಜ್ ಏನು, ಬಿಸಿ ಬಿದ್ದಾಗ ನೀರು ಸಾಲಲ್ಲ ಮೇಡಮ್.
ಹ್ಮ್.
ಇವಾಗ ಕಟ್ ಮಾಡ್ತಾರಲ್ಲ ಗಿಡ, ಅಲ್ಲಿ ಖಾಲಿ ಆಗುತ್ತೆ.
ಹ್ಮ್. ಹ್ಮ್.
ಖಾಲಿ ಆದಾಗ ಗಾಳಿ ತೇವಾಂಶ ಬೇಗ ಇದಾಗುತ್ತೆ, ಡ್ರೈ ಆಗುತ್ತೆ.
ಹ್ಮ್ ಹ್ಮ್. ಹ್ಮ್.
ಆವಾಗ ಗಿಡ ಎಲ್ಲ ಏನಾಗುತ್ತೆ, ಈ ಥರ ಮಲ್ಕೊಂಬಿಡುತ್ತೆ.
ಹಾ ಹಾ Okay.
First of all.
ತುಂಬಾ ಈ ಒಂದು ಬೆಳೆಗೆ ರೋಗ ಬಾಧೆ ಜಾಸ್ತಿ ಅಂತ ಹೇಳ್ತಾರೆ.
ಮೇಡಮ್, ರೋಗ ಬಾಧೆ ಅಂದರೆ ಮೇನು ತ್ಯಾಮ ಚೆನ್ನಾಗಿದ್ರೇ ಹಸ್ರುಳು ಬೀಳಲ್ಲ.
ಹುಳ, ಹಸ್ರುಳ ಬೀಳುತ್ತೆ ಅಂತ. ಹಾ. ಹ್ಮ್.
ತ್ಯಾಮ ಯಾವತ್ತು ಕಡಿಮೆ ಆಗುತ್ತೋ ಅವಾಗ ನೀರು, ಯಾಕಂದರೆ ನೀರು ಮೇನು ಯಥೇಚ್ಛವಾಗಿ ಬೇಸಿಗೆಯಲ್ಲಿ ನೀರು ಬೇಕು, ಮಳೆಗಾಲದಲ್ಲಿ ನೀರು ಬೇಕಾಗಿಲ್ಲ, ನೀರು ಬೇಕಾಗಿಲ್ಲ.
ಹಾ. ಹಾ. ಹ್ಮ್ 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 ಹ್ಮ್.
ಅವಾಗ ಸುರುಗ್ ರೋಗ ಅಂತ ಬರುತ್ತೆ, ಅದಕ್ಕೆ ಮಾತ್ರ ಮದ್ದುಗಳು ಹೊಡ್ಕೊಂಡ್ರೆ ಸಾಕು ನನಗೆ ಗೊತ್ತಿದ್ದಂಗೆ.
ಹ್ಮ್. ಸಾಕು. ಹಾ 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 ಹಾ.
ಚಳಿಗಾಲದಲ್ಲಿ ಮಾಮೂಲಿ ನೀರು ಮೇಡಮ್, ಅದು ಹೆಚ್ಚಾಗೂ ಕೇಳಲ್ಲ ಕಡಿಮೆನೂ ಕೇಳಲ್ಲ.
ಹಾ. ಹ್ಮ್ ಹ್ಮ್ ಹ್ಮ್.
ಅದು ಒಂದು ಆವ್ರೇಜು ದಿನ ಒಂದು ಟ್ರಿಪ್ಪು ಸಾಯಂಕಾಲ ಟೈಮು ಫುಲ್ ನೀರು ಹಾಕಿದರೆ ಸಾಕು.
ಹಾ. ಈಗ ನೀವು ಈ ತೋಟಕ್ಕೆ ಎಷ್ಟು ದಿವಸಕ್ಕೊಂದ್ಸಲ ನೀರು ಕೊಡ್ತೀರಾ?
ಸಂಜೆ ಸಂಜೆ ಬಿಡ್ತೀರಿ ಮೇಡಮ್.
ಹಾ ಹಾ, ಡೈಲಿ ಬಿಡ್ಬೇಕು.
ಹಾಂ, 1 ಅವರ್ ಫುಲ್ಲು ತೋಟ ಎಲ್ಲ 1 ಅವರ್ ಬಿಡ್ತೀರಿ.
ಹಾ ಹಾ. 1 ಅವರು ಡೈಲಿ ಬಿಡ್ಬೇಕಾಗತ್ತೆ.
ಹಾಂ, ಬಿಡ್ತೀರಿ.
ಓಕೆ, ಸರಿ ಸರ್, ಆಯ್ತು. ಅಂದ್ರೆ ನೀವ್ ಹೇಳೋ ಪ್ರಕಾರ ನೀರ್ ಜಾಸ್ತಿ ಬಿಟ್ರೆ ಹುಳ ಬಾಧೆ ಕಮ್ಮಿ ಸಿಗುತ್ತೆ.
ಯಾವುದೇ ಹಾಂ ಹುಳ ಬಾಧೆ ಕಡಿಮೆ.
ಹಾ ಹಾ.
ಯಾಕಂದರೆ ನಾವು ತ್ಯಾಮ ಇಲ್ಲ ಅಂದ್ರೇ ಗಿಡ ಹಿಂಗೆ ಬರಲಾಗುತ್ತೆ, ಒಣಗ್ದಂಗೆ ಆಗುತ್ತೆ.
ಹಾ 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 ಹಾ.
ಅವಾಗ ಬಿಸಿ ಅವಾಗ ಮಾಮೂಲಿ ಸ್ಟಾರ್ಟ್ ಆಗುತ್ತೆ ಹುಳು, ಹಸ್ರುಳು ಅಂತ ಸ್ಟಾರ್ಟ್ ಆಗುತ್ತೆ ಅವಾಗ.
ಹ್ಮ್. ಆಗುತ್ತೆ. ಹಾ ಹಾ, ಸರಿ ಸರಿ ಸರಿ, ಆಯ್ತು. ಹಾ ಹಾ.
ಹಾಂ
ಯೂಶಲಿ ಇವಾಗ ಈ ಒಂದು ಬೆಳೆಗೆ ಯಾವ ಒಂದು ರೋಗ ಬಾಧೆಗಳು ಜಾಸ್ತಿ ತಗ್ಲುತ್ತೆ ಸರ್?
ಮೇಡಮ್, ಮಳೆಗಾಲದಲ್ಲಿ ಜಾಸ್ತಿ ನನಗೆ ಗೊತ್ತಿದ್ದಂಗೆ ಮಳೆಗಾಲದಲ್ಲೇ ಜಾಸ್ತಿ ಬೀಳೋದು.
ಹಾ ಹಾ ಹಾ. ಹಾ ಹಾ.
ಬೇಸಿಗೆಯಲ್ಲಿ ಮಾಮೂಲಿ ಹುಳು ಬೀಳುತ್ತೆ.
ಹಾ.
ಹುಳುಗ ಔಷಧಿ ಟೈಮ್ ಟೈಮ್ ವಾರಕ್ಕೊಂದ್ಸರಿ ಔಷಧಿ, ಭಾನುವಾರ ಇಲ್ಲ ಶನಿವಾರ ಒಂದು ವಾರಕ್ಕೊಂದ್ಸರಿ ಸಿಂಪಡಣೆ ಮಾಡ್ಕೊಂಡ್ರೆ ಸಾಕು.
ಹಾ. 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 ಹ್ಮ್. ಔಷಧಿ ಕೊಡ್ತಾ ಇರ್ಬೇಕಾಗತ್ತೆ. ಹಾ ಹಾ.
ಇದಕ್ಕೇನು ನಾವೇನು ಹೆಚ್ಚಾಗಿ ಹೊಡೆದಿಲ್ಲ.
ಹಾ.
ಅಮ್ಮಮ್ಮ ಅಂದರೆ ಒಂದು 4 ಟ್ರಿಪ್ 5 ಟ್ರಿಪ್ಪು ವಾರಕ್ಕೊಂದ್ಸರಿ ಹೊಡೆದಿದ್ರೆ ಬೆಳೆ ಬಂದಿದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾಂ
ಚೆನ್ನಾಗಿ ಬಂದಿದೆ. ಸರ್, ಇದು ಈ ಬೆಳೆ ಇಷ್ಟು ಆರೋಗ್ಯಕರವಾಗಿ ಬಂದಿರೋದಕ್ಕೆ ನೀವು ಯಾವ್ಯಾವ ಒಂದು ಗೊಬ್ಬರಗಳನ್ನ ಬಳಸಿದ್ರಿ ಸರ್?
ಮೇಡಮ್, ಪೊಟ್ಯಾಶು 19 19 ಅಂತ 19 ಹಾಲು ಗಿಡ ಬೆಳೆಯೋದಕ್ಕೆ, ಗಿಡ ಇಂಪ್ರೂವ್ ಆಗ್ಬೇಕಂದ್ರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಇವಾಗ ನೀವು ನರ್ಸರಿಯಿಂದ ಸಸಿನ ತರ್ತೀರಾ, ಅದು ನಾಟಿ ಮಾಡಿದ್ಮೇಲೆ ಹಂತ ಹಂತವಾಗಿ ಹೇಗ್ ಕೊಡ್ತಾ ಹೋಗ್ತೀರಾ ಸರ್?
ಹಾಂ ಮೇಡಮ್, ಒಂದು 10-12 ದಿನ ಯೂರಿಯಾ, ಅದು ಸ್ವಲ್ಪ ಗಿಡ ಸ್ವಲ್ಪ ಬೆಳವಣಿಗೆ ಆಗೋದಕ್ಕೋಸ್ಕರ.
ಹಾ. ಹ್ಮ್. ಆಗ್ಲಿಕ್ಕೆ. ಹಾ.
ಆಮೇಲೆ ಸ್ವಲ್ಪ ಗಿಡ ಡೆವಲಪ್ಮೆಂಟು ಉದ್ದ ಬರಬೇಕು, ಸ್ವಲ್ಪ ತಾಕತ್ತು ಮಾಡಿದ್ದೀರಿ ಇನ್ನು ಸ್ವಲ್ಪ ಗಿಡ ಸಾಲದು ಅಂದರೆ 19 ಹಾಲು ಅದು.
ಹಾ. ಹಾ. ಹ್ಮ್. ಹ್ಮ್. ಹ್ಮ್.
ಆಮೇಲೆ ಮಾಮೂಲಿ ಬೂಸ್ಟು ಬೋರನ್ನು, ಹೂವು ವೈಟ್ ಬರೋದಕ್ಕೆ, ಹೂವು ದಪ್ಪ ಬರೋದಕ್ಕೆ ಬೂಸ್ಟು ಬೋರನ್ನು ಹಾಂ ಕೊಡ್ತೀವಿ.
ಹ್ಮ್. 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 ಕೊಡ್ತೀರಾ? ಹಾ.
ಅದಿಲ್ಲ ಅಂದರೆ ಇನ್ನೂ ಒಂದು ಸಜೆಷನ್ನು 0 37 37 0 40 40 ಅದು.
ಹಾ. ಹಾ. ಹ್ಮ್. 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 ಕೊಡ್ತಾ ಇರ್ಬೇಕು.
ಹಾಂ, ಅದು ಕೊಟ್ಟರೆ ಅದೊಂದು ಸಜೆಷನ್ ಮಾಡ್ತೀವಿ
ಅದನ್ನ ಸಜೆಸ್ಟ್ ಮಾಡ್ತೀರಾ ರೈತರಿಗೆ? ಈಗ ಇದು ನೀವು ನಾಟಿ ಮಾಡಿದ ಎಷ್ಟು ದಿವಸಕ್ಕೆ ಈ ರೀತಿಯಾದಂತಹ ಫಸಲನ್ನ ನಾವು ನೋಡ್ಬೋದು?
ಮೇಡಮ್. ಇವತ್ತಕ್ಕೆ 2 ತಿಂಗಳು, 2 ತಿಂಗಳು ಅಂದರೆ ಇನ್ನೂ ಒಂದು 2 ದಿನ 3 ದಿನ ಹೆಚ್ಚು ಕಡಿಮೆ ಇದೆ.
ಹ್ಮ್. ಕಮ್ಮಿ ಇದೆ. ಅಷ್ಟು ಬೇಗ ಇಷ್ಟು ಚೆನ್ನಾಗಿ ಫಸಲು ಬಂದಿದೆ.
ಅಷ್ಟು ಚೆನ್ನಾಗಿ ಈ ಫಸಲು ನೀವೇ ನೋಡ್ತಾ ಇದೀರಲ್ಲ.
ತುಂಬಾ ಚೆನ್ನಾಗಿದೆ ಸರ್.
ಹಾಂ
ಒಂದು ರೋಗ ಇಲ್ಲ, ಒಂದು ಹುಳ ಇಲ್ಲ. ಅಂದ್ರೆ ಇದು ಈ ಫಸಲು ಬರೋವರೆಗೂ ನೀವು ವಾರಕ್ಕೊಂದ್ಸಲ ಗೊಬ್ಬರ ಕೊಡ್ತೀರಾ ಯಾವ ತರ ಸರ್?
ಮೇಡಮ್, ಅದು ಫಸ್ಟು 12 ದಿನದಿಂದ 15 ದಿನ ಒಳಗಡೆ ಹೀರೆ ಬಿಡುತ್ತೆ, ಹೀರೆ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೋಡ್ತೀವಿ ಬೆಳೆ ಯಾವ ಥರ ಇದೆ ಅಂತ.
ಹ್ಮ್ ಹ್ಮ್
ಒಂದು ವಾರಕ್ಕೆ ಇಲ್ಲ 10 ದಿನಕ್ಕೆ ಗೊಬ್ಬರ ಒಂದೊಂದು ಮೂಟೆ, 2 ಮೂಟೆ.
ಹ್ಮ್ ನೋಡ್ಕೊಂಡು ಕೊಡ್ತಾ ಹೋಗ್ತೀರಾ?
ಈ ಬೈಲಿಗೆ ಎಷ್ಟು ಮೂಟೆ ಬಿಡಬೇಕು? 2 ಮೂಟೆ ಅಂದಾಜು, 2 ಮೂಟೆ ಆ ಥರ.
ಹ್ಮ್ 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 ಹ್ಮ್
ಇವಾಗ ಇದು ಈಗ ಸೈಜ್ ಬಂದಿದೆಯಲ್ಲ, ಈ ಸೈಜಿಗೆ ಕಾರಣ ಅಂದರೆ ಸಲ್ಫೇಟು, ಅಮೋನಿಯಂ ಸಲ್ಫೇಟ್ ಸೈಜ್ ಬಂದಿದೆ ನೋಡಿ.
ಹ್ಮ್ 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 ಹಾ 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 ಹಾ. ಸೊ ಅದನ್ನ ಹಾಕಿದ್ರೆ ಈ ತರ ಸೈಜ್ ಚೆನ್ನಾಗಿ ಬರುತ್ತೆ.
ಹಾಂ, ಇದು ಮಗ್ಗು ಸ್ಟಾರ್ಟ್ ಆದಾಗ ಈ ಸೈಜ್ ಸ್ಟಾರ್ಟ್ ಆದಾಗ, ಈ ಸೈಜ್ ಇದೆಯಲ್ಲ, ಈ ಸೈಜ್ ಸ್ಟಾರ್ಟ್ ಆದಾಗ ಅಮೋನಿಯಂ ಸಲ್ಫೇಟ್ ಕೊಟ್ಟಿದ್ದೀವಿ ನೋಡಿ.
ಹಾ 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 ಹ್ಮ್ ಚೆನ್ನಾಗಿ ಬಂದಿದೆ.
ಹೂವು ಯಾವ ಥರ ಬಂದಿದೆ, ಫಿನಿಶಿಂಗು.
ಹ್ಮ್ ಹ್ಮ್ ಪರ್ಫೆಕ್ಟ್ ಸೈಜು.
ತೂಕನೂ ಅಷ್ಟೇ, ತೂಕನೂ ಎಷ್ಟಿದೆ ನಿಮ್ಮ ಅಂದಾಜು
ಹಾ ಹೌದು ಸರ್, ಚೆನ್ನಾಗಿದೆ. ಏನೋ ಒಂದು ಬರ್ಬೋದಾ 1 kg ಬರುತ್ತಾ?
madam? ಇನ್ನೂ ಜಾಸ್ತಿ ಬರುತ್ತೆ, 1.5-2 kg ಬರುತ್ತೆ ಇದು.
ಹಾ ಬರುತ್ತಾ?
ಹಾಂ, ಪಕ್ಕ ಬರುತ್ತೆ.
ಹಾ ಹಾ ಹಾ. Super sir, super sir. ಈಗ ನಂದು ಒಂದು ಪ್ರಶ್ನೆ.
ಹಾಂ
ಇವಾಗ ಬಹಳಷ್ಟು ಜನ ರೈತರು ಹೇಳ್ತಾರೆ, ನಾನು ನೋಡಿರೋ ಪ್ರಕಾರ ಈ ತರ ಕೋಸನ್ನ ಬೆಳೆದು ತುಂಬಾ ಲಾಸ್ ಆಗ್ತೀವಿ ಲಾಸ್ ಆಗ್ತೀವಿ ಅಂತ ಹೇಳ್ತಾರೆ.
ಹಾಂ
ಕಾರಣ ಏನಂತ ಇರ್ಬೋದು ಸರ್?
ಮೇಡಮ್, ಇದು ಬೆಳೆ ವರ್ಷ ಇಡೀ ಬೆಳೆ ಮಾಡ್ಬೋದು.
ಹ್ಮ್
ಇದು ವರ್ಷ ಇಡೀ ಬೆಳೆ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಅಂದರೆ ಡಿಸೆಂಬರು ಜನ್ವರಿಯಲ್ಲಿ ರೇಟ್ ಬರಲ್ಲ ಮೇಯ್ನು.
ಹ್ಮ್ ಬರಲ್ಲ, ಚೆನ್ನಾಗಿ ಬೆಳೆದ್ರು ಬರಲ್ಲ.
ಯಾಕಂದರೆ ಸೂಪರಾಗಿ ಬರುತ್ತೆ ಆ ಟೈಮಲ್ಲಿ.
ಹಾ.
ಡಿಸೆಂಬರು ಜನ್ವರಿ ಫೆಬ್ರವರಿಲಿ ಸೂಪರಾಗಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಜನ್ವರಿ ಡಿಸೆಂಬರಲ್ಲಿ ಮಾರ್ಕೆಟು ಕಡಿಮೆ ಇರುತ್ತೆ. ಯಾಕಂದರೆ ಅವಾಗ ಸಂಕ್ರಾಂತಿ ಮಾರ್ಕೆಟ್ಗಳಲ್ಲೆಲ್ಲ ಮನೆ ಅವರು ಈ ಆಂಧ್ರ ತಮಿಳ್ನಾಡು ಎಲ್ಲ ಹಬ್ಬ ಜಾಸ್ತಿ ಜೋರಾಗಿ ಮಾಡ್ತಾರೆ.
ಹ್ಮ್ ಹ್ಮ್ ಹಾ ಹಾ ಹಾ
ನಮ್ಮ ಕರ್ನಾಟಕ ಸ್ವಲ್ಪ ಕಡಿಮೆ.
ಹಾ ಹಾ ಹಾ.
ನಮ್ಮ ಕರ್ನಾಟಕದಲ್ಲಿ ಇದು ಕಡಿಮೆ ತಿನ್ನೋದು, ಔಟ್ಸೈಡ್ ಜಾಸ್ತಿ ತಿನ್ನೋದು ನಿಮ್ಗೆ ಗೊತ್ತಿದ್ದಂಗೆ.
ಓಹೋ ಹೋ. ಕಡಿಮೆ ಕಡಿಮೆ, ತುಂಬಾ ಕಡಿಮೆ. ಹಾ ಹಾ. ಹೌದು ಹೌದು.
ಇನ್ನು ಮಾಮೂಲಿ 6ನೇ ತಿಂಗಳಿಂದ 9ನೇ ತಿಂಗಳ ಗಂಟ ಔಟು ಮಾಮೂಲಿ ಕಲ್ಕತ್ತಾ ಸೀಸನ್.
ಹ್ಮ್ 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 ಹ್ಮ್.
ಅವಾಗ ಕಲ್ಕತ್ತಾ ಎಲ್ಲ ಪೂರ್ತಿ ಇರುತ್ತೆ. ಅವಾಗ ಇದು ತೋಟದಲ್ಲಿ 25 ರೂಪಾಯಿ 30 ರೂಪಾಯಿ ನಾನು ತೊಗೊಂಡಿದ್ದೀನಿ, ನಾನೇ ಖರೀದಿ ಮಾಡಿದ್ದೀನಿ, ನಾನು ಬೆಳೆ ಮಾಡಿದ್ದೀನಲ್ಲ.
ಹಾ ಹಾ. ಮಾಡಿದ್ದೀರಾ? ಹಾ ಹಾ ಹಾ.
ಮೊನ್ನೆ ಈ ಹಿಂದೆ ಬೆಳೆ ಇದಕ್ಕೆ ಹಾಕಿದ್ದೆ.
ಹ್ಮ್ ಹ್ಮ್
ಈ ತೋಟದಾಗಿಂದ ಹೂವು ಇಷ್ಟು ಮಾತ್ರ ಹೂವು 50 ರುಪೀಸ್ ಮಾರಿದ್ದೀನಿ ನಾನು.
ಹ್ಮ್ ಮಾರಿದ್ರು ಒಂದು ಪೀಸು.
ಒಂದು ಪೀಸ್ 50 ರುಪೀಸ್ ಮಾಡಿದ್ದೀನಿ ನವಂಬರಲ್ಲಿ.
ಹಾ ಹಾ. ಬಂಪರ್ ಬೆಳೆ ಸರ್. ಹಾ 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 ಹಾ.
ನವಂಬರಲ್ಲಿ ಅವ್ರ ರೇಟ್ ಇತ್ತು 50 ರುಪೀಸು
ಅಂದ್ರೆ ಇವಾಗ ನೀವು ಏನ್ ಸಜೆಸ್ಟ್ ಮಾಡ್ತೀರಾ? ಈಗ ನಾವು ಬೆಳೆಯುವಂತ ರೈತರಿಗೆ ಯಾವ ಸೀಸನ್ ಅಲ್ಲಿ ಬೆಳೆದ್ರೆ ಉತ್ತಮ ಅಂತ ಇದ್ ಮಾಡ್ತೀರಾ?
ಮೇಡಮ್. 3ನೇ ಮಾರ್ಚಿಂದ 9ನೇ ತಿಂಗಳ ಗಂಟ ನೀವು ಎಷ್ಟೆಲ್ಲ ಹಾಕಿ ಕಾಲಿಫ್ಲವರ್, ನಾನು ಸಜೆಷನ್ ಮಾಡೋದು ಅದನ್ನು, ಎಷ್ಟೆಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಬೇಕು.
ಟ್ರಿಕ್ಸ್ ಏನು ಅಂತ? ಹಾ ಹಾ ಹಾ. ಹ್ಮ್
ಯಾಕಂದರೆ ಮಳೆಗಾಲ ಮಾರ್ಚು ಅದರಲ್ಲಿ ಮಳೆ ಸ್ಟಾರ್ಟ್ ಆಗುತ್ತಲ್ಲ, ಅವಾಗ ಬೆಡ್ ಈ ಥರ ಹಾಕಿ ಹೈಟ್ ಬೆಡ್ ಮಾಡಿ ಕಾಲುವೆ ಮಾಡಿ ನೀರು ನಿಲ್ದಿದ್ದಂಗೆ ಅವಾಗ ಒಳ್ಳೆ ಬೆಳೆ ಮಾಡಿ ಒಳ್ಳೆ ರೇಟ್ ಇರುತ್ತೆ.
ಹ್ಮ್ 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 ಸಿಗುತ್ತೆ. ಹಾ ಹಾ ಹಾ.
ರೇಟ್ ಪಕ್ಕ ಸಿಗುತ್ತೆ.
ಸಿಗುತ್ತೆ
ಮಿನಿಮಮ್ 15ರಿಂದ 20 ರೂಪಾಯಿ ರೇಟ್ ತೋಟದಲ್ಲೇ ಸಿಗುತ್ತೆ ನನಗೆ ಗೊತ್ತಿದ್ದಂಗೆ.
ಸಿಗುತ್ತೆ.
ಇನ್ನು ಜನ್ವರಿ ಡಿಸೆಂಬರಲ್ಲಿ ಅವಾಗ ಇದು ಮಾಡೋದು, ಕೃಷಿ ಮಾಡೋದು ಅಂದರೆ ಅವಾಗ ನಿಮ್ಮ ಜಾಗ ಖಾಲಿ ಎಲ್ಲಿದ್ದು ಇರುತ್ತೋ ಅದಕ್ಕೆ ಮಾತ್ರ ಹಾಕಿ.
ಹ್ಮ್ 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 ಹ್ಮ್
ಏನಂದರೆ ಇದೇ ಹಾಕಬೇಕು ಅಂತೇನಿಲ್ಲ, ಅವಾಗ ರೇಟ್ ಬರೋಲ್ಲ.
ಹ್ಮ್ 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 ಏನ್ ಹಾಕಿದ್ರು ಬರಲ್ಲ ಅಂತ ಹೇಳ್ತೀರಾ?
ಜನ್ವರಲ್ಲಿ ಡಿಸೆಂಬರಲ್ಲಿ ಬರೋಲ್ಲ. ಏನು ಹಾಕಿದ್ರು, ಯಾಕಂದರೆ ಅವಾಗ ಮಾರ್ಕೆಟು ಕಡಿಮೆ ಇರುತ್ತೆ ರೇಟು.
ಹಾ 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 ಹಾ.
ನಾವು ಸುಮ್ಮನೆ ರೈತರಿಗೆ ಇದು ಹಾಕ್ರಿ ಇದು ಹಾಕ್ರಿ ಇದು ಹಾಕ್ರಿ ಅಂತ ಹೇಳ್ಬಾರ್ದು ಅವಾಗ.
ಹೇಳ್ಬಾರ್ದು. ಹಾ ಸರ್. ಮತ್ತೆ ಸರ್ ಇನ್ನೊಂದು ಪ್ರಶ್ನೆ, ಈಗ ಹೊಸದಾಗಿ ಮಾಡುವಂತ ರೈತರಿಗೆ ಏನ್ ತಪ್ಪು ಮಾಡಬಾರ್ದು ಅಂತ ಸಜೆಸ್ಟ್ ಮಾಡ್ತೀರಾ ಈ ಬೆಳೆನಲ್ಲಿ?
ಹ್ಞೂ ಮೇಡಮ್, ಏನು ಈ ಬೆಳೆಯಲ್ಲಿ ತಪ್ಪು ಮಾಡೋದು ಏನು ಗೊತ್ತಾ, ಇದು ನಾರಿಂದ ನಾರಕ 1.5 ಅಡಿ.
ಹ್ಮ್ ಹ್ಮ್ 1.5 ಅಡಿ. ಹಾ.
ಅವ್ರಿಗೆ ಗೊತ್ತಾಗಲ್ಲ ಪಾಪ ಹೊಸಬ್ರಿಗ.
ಹ್ಮ್
ಅವ್ರು ಏನು ಮಾಡ್ತಾರೆ, ಒಂದು ಅಡಿಗೆ ಒಂದು ನಾರು ಉಣ್ತಾರೆ.
ಹ್ಮ್ ಹ್ಮ್ ಹಾ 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 ಹೌದೌದು, ಸಾರಾಂಶ ಬೇಕು ಅಂದ್ರೆ.
ಅದು ಒತ್ತಾಗುತ್ತೆ, ಗಿಡ ಹೈಟ್ ಬರಲ್ಲ, ಹೂವು ಸೈಜ್ ಬರಲ್ಲ. ಈ ಥರ ಎಲ್ಲ ಮೀಡಿಯಮ್ ಈ ಸೈಜ್ ಬರುತ್ತೆ, ಮೀಡಿಯಮ್ ಆಗುತ್ತೆ, ಮೀಡಿಯಮ್ ಆಗುತ್ತೆ. ನೀನು ಎಷ್ಟೇ ಗೊಬ್ಬರ ಬಿಡು, ಎಷ್ಟೇ ಔಷಧಿ ಹೊಡಿ, ಏನೇ ಮಾಡಿದ್ರು ಅದು ಸೈಜ್ ಬರಲ್ಲ, ಈ ಥರ ಫಿನಿಶಿಂಗು ಬರಲ್ಲ.
ಹ್ಮ್ ಹ್ಮ್ ಹಾ ಹಾ 1.5 ಅಡಿ ಗ್ಯಾಪ್ ಬಿಟ್ಟು ಉಣ್ಬೇಕಾಗತ್ತೆ.
ಹಾಂ, ಈ ನಾರಿಂದ ನಾರಕ್ಕೆ 1.5 ಅಡಿ ಬಂದರೆ ಅಗಲ ಇರುತ್ತೆ, ಹೂವು ನಿನ್ನ ಸೈಜ್ ಬಾ ಅಂದ್ರೂ ಬರುತ್ತೆ.
ಹ್ಮ್ ಹ್ಮ್ ಚೆನ್ನಾಗಿ ಬರುತ್ತೆ ಬರುತ್ತೆ.
ಹಾಂ ಹಾಂ, ಸ್ಟ್ಯಾಂಡರ್ಡ್ ಸೈಜ್ ಇದು.
ಒಳ್ಳೆ ಸ್ಟ್ಯಾಂಡರ್ಡ್ ಸೈಜ್ ಇದು. ಹೌದು ಹೌದು.
ಹಾಂ
ಓಕೆ ಸರ್, ಆಯ್ತು ಸರ್. ಈ ಒಂದು ಬೆಳೆಗೆ ಯಾವ ಮಣ್ಣು ಸೂಕ್ತ ಅಂತ ಹೇಳ್ತೀರಾ ನೀವು?
ಮೇಡಮ್, ಇವಾಗಿರೋ ಈ ಮಣ್ಣು ಚೆನ್ನಾಗಿದೆ.
ಹಾ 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 ಇದು ಯಾವ ಮಣ್ಣು ಅಂತ ಹೇಳ್ತೀರಾ ಸರ್ ಇದು?
ಇನ್ನು ಮೇಡಮ್, ಇದು ಕೆಂಪು ಮಣ್ಣು ಥರನೇ ಸ್ವಲ್ಪ ಮಿಕ್ಸು.
ಕೆಂಪು ಮತ್ತೆ ಮರಳು ಮಿಶ್ರಿತ ಬಿಳಿನಾ?
ಹಾಂ ಹಾಂ,
ಹಾ. ಈ ಕಡೆ ಆಲ್ಮೋಸ್ಟ್ ಮಾಲೂರ್ ಕಡೆ ಎಲ್ಲಾನು ತುಂಬಾ ತರಕಾರಿ ಬೆಳೆದು ಬರುತ್ತಾ?
ಕಪ್ಪು ಮಣ್ಣಲ್ಲಿ ಚೆನ್ನಾಗಿ ಬರುತ್ತೆ ಇದು.
ಹಾ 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 ಚೆನ್ನಾಗಿ ಬರುತ್ತೆ ಸರ್.
ಈ ಗದ್ದೆ ಬೈಲು ಅಂತಾರಲ್ಲ, ಗದ್ದೆ ಬೈಲು, ಅದರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ.
ಈಗ ಇದು ಆಲ್ರೆಡಿ ಮಾರ್ಕೆಟ್ಗೆ ಹೋಗ್ಲಿಕ್ಕೆ ಆಲ್ರೆಡಿ ತುಂಬ್ತಿದ್ದಾರೆ.
ಹಾಂ
ಈಗ ಇದು ಮಾರ್ಕೆಟ್ ರೇಟ್ ಏನಿದೆ ಸರ್? ಒಂದ್ ಪೀಸ್ ಏನ್ ನಡೀತಾ ಇದೆ ಈಗ?
ಮೇಡಮ್, ಇದು ಒಂದು ಪೀಸ್ ಬಂದು 30-35 ನಡೀತಾ ಇದೆ ಒಂದು ಪೀಸ್.
ಹಾ ಹಾ ಒಂದು ಪೀಸು. ಸೂಪರ್ ಸರ್, ಒಳ್ಳೆ ಬೆಲೆ ಸಿಕ್ಕಿದೆ ಹಂಗಾದ್ರೆ. ಹಾ
ಮೇಡಮ್, ಇನ್ನು ಮೊನ್ನೆ ಹೋದ ವಾರ ಇದು 40-45 ಇತ್ತು ಇದು.
ಹಾ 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 ಹಾ
ಇವು ಒಂದು ವಾರದಿಂದ ಸ್ವಲ್ಪ ಡೌನ್ ಆಗಿದೆ, ಒಂದು 3-4 ದಿನದಿಂದ ಸ್ವಲ್ಪ ಡೌನ್ ಆಗಿದೆ.
ಹೌದಾ? ಹಾ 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 ನಡೀತಾ ಇದೆ ಈಗ.
30-35 ನಡೀತಾ ಇದೆ. ಹಾಂ, ಈ ಕ್ವಾಲಿಟಿ.
ಓಕೆ ಸರ್, ಒಳ್ಳೆ ಬೆಲೆ ಸಿಕ್ಕಿದೆ. ನಾನು ತುಂಬಾ ಕೇಳಿರೋ ಪ್ರಕಾರ ಈಗ ನಾವು ವಿಡಿಯೋ ಶೂಟಿಂಗ್ ಅಲ್ಲಿ ಮೇಡಮ್ ನಮ್ಗೆ 2 ರೂಪಾಯಿ ಸಿಗಲ್ಲ, 5 ರೂಪಾಯಿ ಸಿಗಲ್ಲ ಅಂತಾರೆ. ಅದೆಲ್ಲ ಕೇಳಿ ನಮ್ಗೆ ಒಂಥರ ಬೇಜಾರ್ ಅನ್ಸುತ್ತೆ. ನೀವು ನನ್ಗೆ ಹೇಳಿದ ಪ್ರಕಾರ ಈ ಕೋಸಲ್ಲೇ ಒಂದು ಸಕ್ಸಸ್ ಕಂಡಿದ್ದೀರಾ ಅಂತ ನೀವು ಹೇಳಿದ್ರಿ.
ಹ್ಞೂ ಮೇಡಮ್.
ಅದು ನನ್ಗೆ ತುಂಬಾನೇ ಖುಷಿ ಅಂತ ಅನ್ಸ್ತು ಸರ್. ಅದನ್ನ ನಮ್ಮ ರೈತರ ಹತ್ರ ನೀವು ಶೇರ್ ಮಾಡ್ಬೋದು.
ಮೇಡಮ್, ಇದು ಮಾಮೂಲಿ, ಇದು ಸ್ವಂತ ನನ್ನ ಗಾಡಿನೇ, ನನ್ನ ತಮ್ಮನೇ ತುಂಬ್ತಾ ಇರೋದು.
ಹಾ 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 ಹೌದಾ?
ಅವನೇ ಮಾರ್ಕೆಟ್ಗೆಲ್ಲ ಹೋಗೋದು. ಮಾರ್ಕೆಟ್ ಲೋಡ್ ಮಾಡ್ಕೊಂಡು ಹುಡುಗರು 8 ಜನ ಇದ್ದಾರೆ ಹುಡುಗರು, ಎಲ್ಲ ಅವನ ಜವಾಬ್ದಾರಿನೇ.
ಹಾ ಹ್ಮ್ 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 ಹಾ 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 ಹಾ
3 ಗಾಡಿ ಇದೆ. ಒಂದು ಇದು ಫಸ್ಟ್ ಗಾಡಿ ಇದು ನಂದು.
<laughs> ಹೌದಾ?
ಹಾಂ
ಏನೋ ಇದು ಕೋಸ್ಗೋಸ್ಕರನೇ, ಕೋಸಿಂದಾನೇ ಗಾಡಿ ತಗೊಂಡ್ರಿ?
ಹಾಂ, ಕೋಸ್ಗಸ್ರಾಗೆ ಗಾಡಿ ತಗೊಂಡಿದ್ದೀನಿ, ಕೋಸಿಂದನೇ ಇನ್ನೆರಡು ಗಾಡಿ ತಗೊಂಡಿದ್ದೀನಿ.
ಹಾ
ಹಾಂ, ಯಾಕೆ
ತಗೊಂಡಿದ್ದೀರಾ ನೋಡಿ ಸರ್, ಸೂಪರ್. ಈ ರೀತಿಯಾಗಿ ಇನ್ಸ್ಪಿರೇಷನ್ ನಮ್ಮ ರೈತರಿಗೆ ಸಿಗಬೇಕು. ಹಾ
ರೈತರು ಎಲ್ಲರೂ ಮಾಡೋಕ್ಕಾಗಲ್ಲ, ಯಾಕಂದರೆ ಎಲ್ಲರ ಕೈಗೂ ಆಗಲ್ಲ.
ಹಾ ಹಾ ಆಗಲ್ಲ.
ಯಾಕಂದರೆ ಇದಕ್ಕೆ ಜನ ಬೇಕು ತುಂಬ. ಇವಾಗ 8 ಜನ ಅಂದರೆ ಸಪೋರ್ಟ್ ಮೇಯ್ನು.
ಹ್ಮ್ ಹ್ಮ್ ಸಪೋರ್ಟ್ ಬೇಕು ಮೇನ್.
ಇವಾಗ ನನ್ನ ತಮ್ಮ ಇದ್ದಾನೆ, ಫ್ಯಾಮಿಲಿ ಸಪೋರ್ಟ್ ಜನ ಇದೆ, ನಮ್ಮ ಅಕ್ಕ ಮಕ್ಕಳಿದ್ದಾರೆ, ನಮ್ಮ ಇನ್ನೊಬ್ಬ ಅಣ್ಣ ಇದ್ದಾನೆ, ನಮ್ಮ ಅಪ್ಪ ನಮ್ಮಮ್ಮ ಇದ್ದಾರೆ, ಎಲ್ಲರೂ ಇದ್ದಾರೆ.
ಹೌದು ಹೌದು. ಹಾ, ಫ್ಯಾಮಿಲಿ ಸಪೋರ್ಟ್. ಹೌದು ಹೌದು ಹೌದು. ಹಾ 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 ಹ್ಮ್ ಹ್ಮ್ ಹ್ಮ್
ನಾನೊಬ್ಬನೇ ಬೆಳೆದಿದ್ದೀನಿ, ನಾನೊಬ್ಬನೇ ಕೊಚ್ಕೊಳೋದೇನಿಲ್ಲ ಇದರಲ್ಲಿ.
ಇಲ್ಲ, ಹೌದು ಹೌದು, ಸತ್ಯ ಸರ್ ಇದು. ಹೌದು.
ಸಕ್ಸಸ್ ಅಂದರೆ ಎಲ್ಲರೂ ಕೈ ಜೋಡಿಸಿದಾಗ ನಾವು ಸಕ್ಸಸ್ ಕಾಣೋದು ಮೇಯ್ನು.
ಹಾ ಎಲ್ರದ್ದು ಕಾಣ್ತೀರಾ.
ಇದು ಜನ್ವರಿಯಲ್ಲಷ್ಟೇ ರೇಟ್ ಇರೋಲ್ಲ ಮೇಯ್ನು.
ಹ್ಮ್ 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 ಹ್ಮ್
ಇನ್ನು ಬಾಕಿದಲ್ಲಿ ಯಾವ ಥರ ಬೆಳೀರೆ 10 ರೂಪಾಯಿ ಕಡಿಮೆ ಅಂತ ಯಾರು ಮಾರಿಲ್ಲ ರೈತರು, ನಾನು ಹೇಳ್ತೀನಿ.
ಮಾರಿಲ್ಲ. ಹೌದಾ?
ಹಾಂ,
ಹಾ ಸರಿ ಸರ್, ಆಯ್ತು. ಈಗ ಇದು ಮಾರ್ಕೆಟ್ ಎಲ್ಲಿ ಹೋಗುತ್ತೆ ಸರ್ ಇದು? ಈಗ ಲೋಡ್ ಕೆ ಆರ್ ಪುರಂಗೆ ಹೋಗುತ್ತೆ ಇದು.
ಇದು ಕೆ ಆರ್ ಪುರಮಲ್ಲಿ ಮೇಡಮ್, ಕೆ ಆರ್ ಪುರಮಲ್ಲಿ.
ಹಾ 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 ಅಂದ್ರೆ ಅದು ನೀವು ಇಲ್ಲಿಂದಾನೇ ಒಟ್ಟಾಗಿ ತಗೊಂಡೋಗಿ ಅಲ್ಲಿ ಸೇಲ್ ಮಾಡ್ತೀರಾ, ಇಲ್ಲಾಂದ್ರೆ ಇಲ್ಲೇ ಒಟ್ಟಾಗಿ ಕೊಟ್ಬಿಡೋದಾ?
ಹಾಂ, ಅಲ್ಲಿ ಸೇಲ್ ಮಾಡ್ತೀವಿ. ಇಲ್ಲ ಇಲ್ಲ ಮೇಡಮ್, ಅಲ್ಲಿ ಹೋಗಿ ಸೇಲ್ ಮಾಡೋದು.
ಹಾ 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 ಹಾ
ಬೆಳಗ್ಗೆ 2:30ಯಿಂದ ವ್ಯಾಪಾರ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಒಂದು 10, 10:30 ಗಂಟ ವ್ಯಾಪಾರ ಮಾಡ್ತೀನಿ.
ಹ್ಮ್ ಮಾಡ್ತೀರಾ?
ಅಲ್ಲಿ ನನಗೆ ಗೊತ್ತಿರೋಂಥವ್ರಿಗೂ 500, 1000 ಪೀಸ್ ಇಳಿಸ್ಕೊತಾರೆ ಅವರು.
ಹಾ. ಹ್ಮ್ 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 ಹ್ಮ್
ಒಂದು 4 ಜನ ಅವರು ವ್ಯಾಪಾರ ನಮ್ಮಿಂದ 1 ರೂಪಾಯಿ ಸಂಪಾದನೆ ಅವರು ಮಾಡಲಿ ಬಿಡಿ.
ಮಾಡ್ಲಿ.
ನಾವೇ ಎಲ್ಲ ಸಂಪಾದನೆ ಮಾಡಿ ನಾವೇ ತಿನ್ನಬೇಕು ಅಂತೇನಿಲ್ಲ ಅಲ್ಲ, ಅವ್ರು ನಮ್ಮಿಂದ ಅವರು ಬದುಕ್ತಾ ಇದ್ದಾರಲ್ಲ ಅಷ್ಟೇ.
ಹೌದೌದು ಹೌದು. ಹ್ಮ್, ಸರಿ ಸರ್.
ಸ್ವಂತ ನಮ್ಮದು ಅಂಗಡಿ ಇದೆ KR ಪುರಮಲ್ಲೇ, ನಾವು ಮಾರ್ಕೊತ ಇದ್ದೀವಿ.
ಹಾ. ಓ, ನಿಮ್ದು ಅಂಗಡಿ ಇದೆ ಕೇರ್ಪುರಮಲ್ಲಿ?
ಅಂಗಡಿ ಇದೆ ಮೇಡಮ್.
ಹೌದಾ?
ನಮ್ಮ ತಂದೆ ನಾವು ಇಬ್ಬರೂ, ನಮ್ಮ ತಂದೆ ನಾನು 2015ರಲ್ಲಿ ಅಲ್ಲೇ ಮಲಗ್ತಾಯಿದ್ರಿ ಒಂದು ಜಮಾನದಲ್ಲಿ, ರೇಟ್ ಜಾಸ್ತಿ ಇದ್ದಾಗ ಅಲ್ಲೇ ಮಲಗ್ತಾಯಿದ್ರಿ ವ್ಯಾಪಾರ ಮಾಡ್ಕೊಂಡು.
ಹ್ಮ್ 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 ಹಾ. ಹೌದಾ? <laughs> Super sir. ಅಂದ್ರೆ ಇದು ವೆಜಿಟೇಬಲ್ಸ್ದೇ ಅಂಗಡಿ ಇದೆ ಅಲ್ಲಿ?
ಹಾಂ, ವೆಜಿಟೇಬಲ್ದು ಕಾಲಿಫ್ಲವರ್, ಓನ್ಲಿ ಕಾಲಿಫ್ಲವರೇ.
ಹಾ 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 ಹಾ. ಖಾಲಿ ಫ್ಲವರ್ ನಿಮ್ಮನ್ನ ತುಂಬಾ ಚೆನ್ನಾಗಿ ಕೈ ಹಿಡಿದಿದೆ.
ಹಾಂ, ಯಾಕಂದ್ರೆ ಆ ಮಾರ್ಕೆಟಲ್ಲಿ ಕಾಲಿಫ್ಲವರ್ ಗೌಡ ಅಂದ್ರೇ ಹೆಸರಿದೆ.
ಇದೆಯಾ?
ಹಾಂ,
ಹಾ ಹಾ, ಓಕೆ.
ಕಾಲಿಫ್ಲವರ್ ಗೌಡ ಅಂತ ಯಾರನ್ನ ಕೇಳಿ ಅಲ್ಲಿ ಮಾರ್ಕೆಟಲ್ಲಿ ನನ್ನೇ ಕರ್ಕೊಂಬಂದು ತೋರಿಸ್ತಾರೆ, ಆ ಥರ ಇದೆ.
ಹಾ. ಹ್ಮ್ ಹ್ಮ್ ಓಕೆ ಸರ್. ಅಂದ್ರೆ ಹಾ ಇರುತ್ತೆ.
ಯಾಕಂದರೆ ಕ್ವಾಲಿಟಿ ಇದೇ ಮೇಂಟೈನ್ ಇರುತ್ತೆ ವರ್ಷ ಇಡೀ.
ಹಾ. ಹ್ಮ್
ಒಂದು ಜನವರಿಯಿಂದ ಡಿಸೆಂಬರ್ ಗಂಟ ಇದೇ ಥರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಮಳೆಗಾಲ ಇರಲಿ, ಬೇಸಿಗೆ ಇರಲಿ, ರೇಟ್ ಇರಲಿ, ರೇಟ್ ಇಲ್ಲದೆ ಇರಲಿ, ಒಂದಿನ ಅಂಗಡಿ ರಜೆ ಇರಲ್ಲ ಮೈನು.
ಹ್ಮ್ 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 ಈ ಒಂದು ಬೆಳೆಗೆ ಒಟ್ಟಾರೆ ನೀವು 2 ಎಕರೆಗೆ ಎಷ್ಟು ಬಂಡವಾಳ ಆಯಿತು ಅಂತ ಸರ್?
ಮೇಡಮ್, ಇದು ನಾರು, ಗೊಬ್ಬರ, ಆಮೇಲೆ ಮತ್ತು ಕಳೆ ತೆಗಿಯೋದಕ್ಕೆ ತಿರ್ಗಿ ಮೂಟೆ ಗೊಬ್ಬರ, ಔಷಧಿ, ಇದೆಲ್ಲ ಸುಮಾರು 1.5ರಿಂದ 1.75 ಲಕ್ಷ ಆಗಿದೆ.
ಹ್ಮ್ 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 ಹಾ. ಹಾ. ಲೇಬರ್ಸು ಎಲ್ಲ ಸೇರಿ ಈ ಒಂದು ಸ್ಟೇಜ್ ಬರಲಿಕ್ಕೆ, ಕಟಾವ್ ಸ್ಟೇಜ್ವರೆಗೂ 1.75 ಲಕ್ಷ ಖರ್ಚಾಗಿದೆ ಅಷ್ಟೇ.
ಲೇಬರ್ಸ್ ಎಲ್ಲ ಸೇರಿ. ಹಾಂ, ಇದೊಂದು ಸ್ಟೇಜ್ ಬರೋದು ಕಟಾವು ಸ್ಟೇಜ್. ಹಾಂ, ಆಗಿದೆ ಅಷ್ಟೇ ಅಷ್ಟೇ ಮೇಡಮ್.
ಪರವಾಗಿಲ್ಲ ಸರ್, ಸೂಪರ್. ಹ್ಮ್.
ಇವಾಗ 20 ರೂಪಾಯಿ ರೇಟ್ ಅಂದ್ರೂ ಒಂದು 4 ಲಕ್ಷ ಆಗುತ್ತೆ.
ಹಾ, ಆಗುತ್ತೆ.
ಹಾಂ,
ಹಾ ಹಾ. ಅಂದ್ರೆ ಬಂಡವಾಳ ಹೋಗಿ ನಿಮ್ಗೆ ಎಷ್ಟು ಸಿಗುತ್ತೆ ಸರ್ ಇದು?
1,20,000 ಉಳಿಯುತ್ತೆ.
ಉಳಿಯುತ್ತೆ.
ಹಾಂ, ಎರಡು ತಿಂಗ್ಳಿಗೆ ಈ ಗೌರ್ಮೆಂಟ್ ಜಾಬು ಮತ್ತು ITPL, ITBT ಕಂಪ್ನಿಯಲ್ಲಿ ಹೋಗಿ ಕೆಲಸ ಮಾಡೋರೆಲ್ಲ ಇನ್ನೊಬ್ರ ಕೈಯಲ್ಲಿ ಕೆಲಸ ಮಾಡೋರ್ಗು ಇಷ್ಟು ಬರೋಲ್ಲಲ್ಲ.
ಹಾ ಹಾ ಹಾ. ಅಂದ್ರೆ ಇವಾಗ ಹ್ಮ್ ಕೆಲಸ ಮಾಡಿ ಇನ್ನೊಬ್ರ ಕೆಳಗಡೆ ಕೆಲಸ ಮಾಡ್ಕೊಂಡು. ಹೌದೌದು.
60,000 ಸಂಬಳ ಕೊಡ್ತಾರಾ AC ರೂಮಲ್ಲಿ ಕೂತ್ಕೊಂಡು?
<laughs> ಕೊಟ್ರು ಎಷ್ಟೋ ತಲೆ ಬಿಸಿ ಇರುತ್ತೆ.
ಎಷ್ಟೋ ತಲೆ ಬಿಸಿ ಇರುತ್ತೆ.
ಹೌದು ಹೌದು, ನಾವೇ ಓನರು.
ಇಲ್ಲಿ ನಮ್ಮದೇ ಸ್ವಂತ ಭೂಮಿ, ಸ್ವಂತ ದುಡಿಮೆ ಇದು. ನಾವೇ ಓನರು, ನಾವೇ ಆಳು, ಆಳು ನಾವೇ, ಓನರು ನಾವೇ.
ಹ್ಮ್, ಹೌದು ಹೌದು, ಕರೆಕ್ಟ್. ಆಳಾಗಿ ದುಡಿದ್ರೆ ಅರಸನಾಗಿರ್ತೀವಿ ಅಷ್ಟೇ.
ಅರಸನಾಗಿ ಇರು, ದೊಡ್ಡವ್ರು ಹೇಳಿದಾರಲ್ಲ, ಆಳಾಗಿ ದುಡಿ, ಅರಸನಾಗಿ ಬಾಳು ಅಂತ.
ಹೌದು. ಹಾ, ನಿಜ, ಸತ್ಯ ಸರ್ ಇದು. ಸರ್, ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ ಕೃಷಿ ತುಂಬ ಬಹಳ ಕಮ್ಮಿ ಆಗ್ತಾ ಇದೆ, ಬೆಳೆಯುವಂಥ ಜನ ಕಮ್ಮಿ ಆಗ್ತಾ ಇದೆ. ಒಂದು ಏನು ವ್ಯವಸಾಯದ ಭೂಮಿಗೆ ಒಂದು ಒಳ್ಳೆ ರೇಟ್ ಸಿಕ್ಕಿ ಅದನ್ನ ಮಾರಿ ಕಾಂಕ್ರೀಟ್ ಯುಗ ಮಾಡ್ತಾ ಇದ್ದಾರೆ. ಈಗಿನ ಒಂದು ಯುವ ಜನತೆಗೆ, ಯುವ ರೈತರಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಇವಾಗ ಒಬ್ಬ ರೈತರ ಮಗನು ಒಂದು ಮನೆಯಲ್ಲಿ ಇಬ್ಬರು ಮೂವರು ಇದ್ದಾರೆ ಅಂತಿದ್ರೆ ಎಲ್ಲರೂ ಕೆಲ್ಸಕ್ಕೆ ಹೋಗ್ಬೇಕು ಅಂತೇನಿಲ್ಲ.
ಹಾ ಹಾ. ಇಲ್ಲ,
ಇಬ್ಬರು ಕೆಲ್ಸಕ್ಕೆ ಹೋದ್ರೆ ಒಬ್ಬನ ಮನೆಯಲ್ಲಿ ಅವರ ಜಮೀನು ವ್ಯವಸಾಯ ಮಾಡ್ಬೋದಲ್ಲ.
ಸಾಕು, ಮೇಂಟೈನ್ ಮಾಡ್ಬೋದು.
ಮೂವರು ಏನು ಕೆಲ್ಸಕ್ಕೆ ಹೋಗಿ ತಗೊಂಬಂದು ಹಾಕು ಅಂತ ಅವ್ರು ಹೇಳಲ್ಲ.
ಹ್ಮ್
ನಮ್ಮ ತಂದೆ ನಡ್ಕೊಂಬಂದಿರೋ ದಾರಿನ ನಾವು ನಡ್ಕೊಂಡು ಹೋಗ್ಬೇಕು, ನಡ್ಸ್ಕೊಂಡು ಹೋಗ್ಬೇಕು ಅನ್ನೋ ಮನ್ಸಿರ್ಬೇಕು ಮಗನ್ಗೆ.
ಹ್ಮ್ ಹೌದು.
ಮೇಯ್ನು.
ಹೌದು.
ಇವಾಗ ಒಬ್ಬ ಮಗ ರೈತನ ಆದರೆ ಏನೋ ಇದಾಗಲ್ಲ, ತಪ್ಪೇನಾಗಲ್ಲ.
ಹ್ಮ್ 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 ಹ್ಮ್
ಇಬ್ಬರು ಎಲ್ಲ ಬೆಂಗಳೂರಲ್ಲಿ ಕೆಲ್ಸಕ್ಕೆ ಹೋಗ್ಲಿ ಬಿಡ್ರಿ.
ಹ್ಮ್ ಹ್ಮ್
ಒಬ್ಬ ಮಗ ಮೂವರು ಇದ್ರಲ್ಲಿ ಇಬ್ಬರು ಬೆಂಗಳೂರಲ್ಲಿ ಇದ್ರೂ ಒಬ್ನು ಇಲ್ಲಿ ಇರ್ಬೋದಲ್ಲ, ಇಲ್ಲಿ ವ್ಯವಸಾಯ ಮಾಡ್ಬೋದಲ್ಲ.
ಹ್ಮ್ ಹ್ಮ್ ಹ್ಮ್
ಈಗಿನ ಯುವಕರಿಗೆ ಹೇಳೋದು ವ್ಯವಸಾಯ ನಂಬಿ, ಅದು ಯಾವತ್ತೂ ನಿಮ್ಮನ್ನ ಕೈ ಬಿಡಲ್ಲ ಅಂತ ನಾವು ಹೇಳ್ತೀವಿ.
ಹ್ಮ್ ಹ್ಮ್ ಕೈ ಬಿಡಲ್ಲ. ಹೌದು.
ಹಾಂ,
ಒಂದು ಬೆಳೆನಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಇನ್ನೊಂದು ಬೆಳೆನಲ್ಲಿ ದೇವ್ರ ಕೈ ಹಿಡಿತಾನೆ.
ಇನ್ನೊಂದು ಮೇಡಮ್, ಯಾವುದೇ ಬೆಳೆಯಲ್ಲಾಗಲಿ ಹೆಚ್ಚು ಕಡಿಮೆ ಆಗಲ್ಲ. ಯಾಕೆ ಗೊತ್ತಾ, ನಾವು ಚೆನ್ನಾಗಿ ಮಾಡಿದರೆ ಆ ಭೂಮಿ ತಾಯಿ ಯಾವತ್ತೂ ನಮ್ಮನ್ನ ಕೈ ಬಿಟ್ಟಿಲ್ಲ.
ಹಾ, ಸೂಪರ್ ಸರ್. ಈ ಮಾತು ಬೇಕು.
ಹಾಂ, ಯುವಕರಿಗೆ ಆಗಲಿ ಯಾರೇ ಪ್ರತಿಯೊಬ್ಬ ರೈತರಿಗೆ ಹೇಳೋದಷ್ಟೇ, ಭೂಮಿ ನಂಬಿ ಭೂಮಿ ತಾಯಿನ ನಂಬಿದವರು ಯಾವತ್ತೂ ಲಾಸ್ ಆಗಿರೋದು ಇದಿಲ್ಲ.
ಹೌದು. ಹ್ಮ್ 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 ಇಲ್ಲ.
ಲಾಸು ಲಾಸು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಚೆನ್ನಾಗಿ ಬೆಳೆ ಮಾಡಿಲ್ಲ ಅಂದರೆ ಲಾಸ್ ಆಗುತ್ತೆ, ಚೆನ್ನಾಗಿ ಬೆಳೆ ಮಾಡಿದ್ರೆ ಲಾಸ್ ಆಗಲ್ಲ.
ಹ್ಮ್ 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 ಸ್ವಲ್ಪ ಯಾವ್ಯಾವ ಒಂದು ಸೀಸನ್ ಅಲ್ಲಿ ಯಾವ ಬೆಳೆ ಬೆಳಿಬೇಕು?
ಸೀಸನ್ ನೋಡ್ಕೊಬೇಕು ಮೇಡಮ್, ಯಾವ ಸೀಸನಲ್ಲಿ ನಮ್ಗೆ ಇವಾಗ ಒಂದು ಸೊಪ್ಪು ಹಾಕ್ತೀಯ, ಯಾವ ಸೊಪ್ಪು ಹಾಕಿದರೆ ಯಾವ ಸೀಸನ್ಗೆ ರೇಟ್ ಬರುತ್ತೆ.
ಹ್ಮ್ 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 ಹ್ಮ್
ಮಳೆಗಾಲದಲ್ಲಿ ಬೇಸಿಗೆಯಲ್ಲಿ ಸೊಪ್ಪು ರೇಟ್ ಬರುತ್ತೆ, ನೀನು ಚಳಿಗಾಲದಲ್ಲಿ ಬರಲ್ಲ, ಅದು ಆಗಬೇಡ ಅವಾಗ ಆಗಬೇಡ, ಬೇರೆ ಬೆಳೆ ಯಾವ್ದಾನ ಇಟ್ಕೊ.
ಬರಲ್ಲ. ಹೌದು. ಹ್ಮ್ ಹ್ಮ್ ಹ್ಮ್
ಇವಾಗ ಬೀನ್ಸು ಏಪ್ರಿಲಲ್ಲಿ ಜಾಸ್ತಿ ಆಗುತ್ತೆ ಅಂತ ತುಂಬ ಜನ ಉಣ್ತಾರೆ.
ಹ್ಮ್
ಅವಾಗ ತುಂಬ ಜನ ನಿನ್ನ ಥರನೇ ಯೋಚನೆ ಮಾಡೋರು ತುಂಬ ಇರ್ತಾರಲ್ಲ, ಅವಾಗ ನೀನು ಹಾಂ
ಹೌದು, ನೋಡಿದೀನಿ. ನಮ್ ಸ್ವಲ್ಪ ಈ ಹಳ್ಳಿ ಕಡೆ ನಮ್ ಕಡೆ ಎಲ್ಲಾನು ಒಬ್ರು ಬೀಟ್ರೋಟ್ ಹಾಕಿದ್ರೆ ಎಲ್ಲ ಊರೆಲ್ಲ ಬೀಟ್ರೋಟೇ ಹಾಕ್ತಾರೆ, ಕ್ಯಾರೆಟ್ ಹಾಕಿದ್ರೆ ಎಲ್ಲ ಕ್ಯಾರೆಟ್ ಹಾಕ್ತಾರೆ.
ಅದೇ ಹೇಳ ಮೇಡಮ್. ಇವಾಗ ಒಬ್ಬರು ಗಡ್ಡೆ ಕೋಸು ಬೆಳೆದ್ರೆ ಪೂರ್ತಿ ಒಂದು ಏರಿಯಾ ಏರಿಯಾನೇ ಗಡ್ಡೆ ಕೋಸು ಬೆಳೀತಾರೆ.
ಹ್ಮ್ ಹ್ಮ್ ಹ್ಮ್
ಅವಾಗ ಏನಾಗುತ್ತೆ, ಎಲ್ಲನೂ ಮಾರ್ಕೆಟು ಒಂದೇ ಸರಿ ಇದಾಗಲ್ಲ.
ಹ್ಮ್ ಹ್ಮ್
ನೋಡಿ, ಇವಾಗ ಅವರು ಕ್ಯಾಬೇಜ್ ಹಾಕಿದಾನ, ನೀನು ಕಾಲಿಫ್ಲವರ್ ಹಾಕೋ, ಇನ್ನೊಬ್ಬ ಟಮಾಟ ಗಿಮಾಟ ಹಾಕ್ಲಿ, ಎಲ್ಲರೂ ಒಂದೇ ಯಾಕೆ ಮಾಡ್ತೀರ?
ಹ್ಮ್ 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 ಹೌದು ಹೌದು.
ಒಂದು ಊರಲ್ಲಿ ಬೀನ್ಸು, ಈಗ ನಮ್ಮ ಊರಲ್ಲಿ ಬೀನ್ಸ್ ಉಣಿದ್ರೆ ಒಂದೇ ಸರಿ ಉಣ್ತಾರೆ ಬೀನ್ಸು, ಆ ಥರ ಆಗುತ್ತೆ.
ಹ್ಮ್ ಹೌದು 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 ಸರ್. ಸರ್, ಇಷ್ಟೊತ್ತು ನೀವು ನಮ್ಮ ಚಾನಲ್ ಜೊತೆ ಮಾತಾಡಿದ್ರಿ. ಒಂದು ಹೂಕೋಸು ಬೆಳೆನ ಯಾವ ರೀತಿಯಾಗಿ ಬೆಳಿಬೋದು, ಬೆಳೆದ್ರೆ ಸಕ್ಸಸ್ ಕಾಣ್ಬೋದು ಅನ್ನೋದನ್ನ ತುಂಬಾ ನೀಟಾಗಿ ನಮಗೆ ತಿಳಿಸ್ಕೊಟ್ಟಿದ್ದೀರಾ. ಈ ಒಂದು ಹೂಕೋಸು ಬೆಳೆನಲ್ಲೇ ನೀವು ತುಂಬಾನೇ ಸಕ್ಸಸ್ ಕಂಡಿದ್ದೀರಾ ಅಂತ ಹೇಳಿದ್ರೆ ನಮಗೆ ತುಂಬಾನೇ ಖುಷಿ ಆಯಿತು ಈ ಮಾತುಗಳನ್ನ ಕೇಳಿ ಸರ್.
ಹೌದು ಮೇಡಮ್,
ನಿಮಗೆ ನಮ್ಮ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀವಿ. ನಿಮ್ಮ ಮುಂದಿನ ದಿನಗಳಲ್ಲಿ ನೀವು ಯಾವುದೇ ಬೆಳೆ ಹಾಕಿದ್ರು ನಿಮ್ಗೆ ಯಶಸ್ಸು ಸಿಗಲಿ, ನಿಮ್ಮ ಮನೆ ಸಮೃದ್ಧಿ ಆಗಲಿ ಅಂತ ಹಾರೈಸ್ತೀವಿ sir.
ಸರಿ madam, okay, thank you madam.
Thank you sir. ಸ್ನೇಹಿತರೆ, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹೂಕೋಸು ಬೆಳೆಯನ್ನ ಒಬ್ಬ ಯಶಸ್ವಿ ರೈತ ಯಾವ ರೀತಿ ಬೆಳೆದಿದ್ದಾರೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ರೈತರ ನಂಬರ್ ಸಹ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಅವ್ರನ್ನ ಸಂಪರ್ಕ ಮಾಡಬಹುದು. ಈ ವಿಡಿಯೋ ನಿಮ್ಮೆಲ್ರಿಗೂ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ವಿಡಿಯೋಗಳು ಇಷ್ಟ ಆಗ್ತಿದ್ರೆ ದಯವಿಟ್ಟು nethra kannadathi YouTube ಚಾನಲ್ನ Subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾವು ರೈತರು ಬೆಳೆದಂತಹ ಬೆಳೆಗಳ ಬಗ್ಗೆ ಹಾಗೂ ಹಿಂದೂ ಪುರಾತನ ದೇವಾಲಯಗಳ ಬಗ್ಗೆ ನಾವು ಮಾಹಿತಿಯನ್ನ ನೀಡ್ತಾ ಇರ್ತೀವಿ. ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.